ಈ ನಾವು ಪ್ರೂನಿಂಗ್ ಮಾಡ್ತೀವಿ ನೋಡಿ, ಎಲೆ ಎಲ್ಲ ಬಂದುಬಿಡ್ತದೆ, ಅದನ್ನೇ ನಾವು ಒಣಗಿಸ್ಬಿಟ್ಟು ಮಾಡ್ತೀವಿ ಬೇ ಲೀಫ್ ಅಂತ.
ಹ್ಞೂ ಓಕೆ.
ಆಮೇಲೆ ಎಲೆನೂ ತಕ್ಕೊಳ್ಬೋದು, ಎಲೆ ಎಷ್ಟು ತೆಗಿತೀರೋ ಅಷ್ಟು ಡೆವಲಪ್ಮೆಂಟ್.
ಮತ್ತು ಇನ್ನೊಂದು ಫ್ಲವರ್ ಬರುತ್ತಲ್ಲ,
ಎಲೆ ಡೈರೆಕ್ಟ್ ಬಿಸಿಲಾಗೆ ನಾವು ಫ್ಲವರ್
ಹಾಂ, ಫ್ಲವರ್ ಬರ್ತದೆ, ಇದ್ರ ಫ್ಲವರ್ ಬರ್ತದೆ
ಚಕ್ಕೆಕಾಯಿ, ಚಕ್ಕೆ, ಹಾಂ, ಅದನ್ನು ತಗೊಂಡು.
ಬರುತ್ತೆ ಇದಕ್ಕೆ. ಫ್ಲವರ್ ಅದನ್ನು ಡ್ರೈ ಮಾಡ್ಬೋದು. ಡ್ರೈ ಮಾಡಿಕೊಂಡು ಮಸಾಲೆಗೆ ಯೂಸ್ ಮಾಡ್ಕೋಬೋದು.
ಹಾಂ ಹಾಂ
ಆಮೇಲೆ ಈ ಲೀವ್ಸ್ ಏನಿರುತ್ತಲ್ಲ ಇವೆಲ್ಲ ಬಿಸಿಲಾಗೆಲ್ಲ ಒಣಗಿಸ್ಬಾರ್ದು.
ಹಾಂ
ನೆರಳಲ್ಲಿ,
ಅದೇ ಆ್ಯಕ್ಚುಲಿ ಹೆಂಗಂದರೆ ನೆರಳಲ್ಲಿ ಸೋಲಾರ್ ಸಿಸ್ಟಮ್ನಲ್ಲಿ ಬೇಕಂದರೆ, ಇಲ್ಲಾಂದ್ರೆ ಗ್ರೀನ್ ನೆಟ್ ಹಿಂಗೆ ಗ್ರೀನ್
ಹ್ಞೂ ಹ್ಞೂ
ಶೇಡೆಡಲ್ಲಿ ಒಣಗಿಸ್ಬೇಕು. ನೆಲ್ಲಿಕಾಯಿ ಪೌಡ್ರು ಕೂಡ ಬರ್ತದೆ. ಆಮೇಲೆ ಆಮ್ಲ ಆಯಿಲ್ ಅಂತ ಮಾಡ್ತೀವಿ, ತುಂಬ ಹೇರ್ಗೆ ತುಂಬ ಒಳ್ಳೆಯದು.
ಹಾಂ ಹಾಂ ಹಾಂ
ಹೇರ್ಗಳು ದಪ್ಪ ಆಗ್ತವೆ, ಶೈನಿಂಗ್ ಬರ್ತವೆ. ಹೇರ್ಸು ಬ್ರೇಕಾಗಿ ಉದುರ್ತಾವಲ್ಲ, ಅದು ಸ್ಟಾಪ್ ಆಗ್ತದೆ.
ಹ್ಞೂ
ನಮ್ಮದೇ ಆದ ಒಂದು ಪ್ರಾಡಕ್ಟು ಮೇಡಮ್ ಇನ್ವೆಸ್ಟಿಗೇಟ್ ಮಾಡಿದರು.
ಹ್ಞೂ ಓ
ಅದರಲ್ಲಿ ಕೊಬ್ಬರಿ ಎಣ್ಣೆ
ಫಸ್ಟು ಟ್ರೈ ಮಾಡಿದ್ವಿ ನಾವು, ಸ್ವಲ್ಪ ರಾಂಗ್ನಲ್ಲಿ ಹೋದ್ವಿ.
ಹ್ಞೂ
ಸೊ ಈಗೆಲ್ಲ ಫುಲ್ ಎಲ್ಲ ತಿಳ್ಕೊಂಡು ಈಗ ಹೆಂಗಿದೆ ಅಂತ ಇನ್ನು ನೆಕ್ಸ್ಟ್
ಎಲ್ಲ ನಾವು ಅದು ಸ್ಟಡಿ ಮಾಡಿಬಿಟ್ಟು ತಿಳ್ಕೊಂಬಿಟ್ಟು ಈ ಥರ ಮಾಡಿದರೆ ಮಾತ್ರ ಅದು ಈ ದೂರ ಹಾಕ್ಬಿಟ್ರೆ ಅಂಟ್ಕೊಳ್ಳಲ್ಲ ಸರ್, ಅದು ಹೋಗ್ಬಿಡ್ತದೆ.
ಹಾಂ ಹೌದು.
ನಾವು ಒಂದು ಅಡಿ ಒಳಗಡೆ ಹಚ್ಬೇಕು, ಅದು ದೂರ ಹಾಕ್ಬಿಟ್ಟು ಅಂಟ್ಕೊಳ್ಳೇ ಹೋಗಲ್ಲ ಅದು.
ಅದು ಸ್ವಲ್ಪ ಡಿಸ್ಟೆನ್ಸ್ ಮೇಲೆ ಇಟ್ಟಿದ್ವಿ. ಸೊ ಅವು ಎಲ್ಲ ಸಕ್ಸಸ್ ಆಗಲಿಲ್ಲ. ಈಗ ಕರೆಕ್ಟಾಗಿ ಬರ್ಬೋದು ಅಂತ ಹೇಳಿದ್ದಾರೆ, <laughs> ಚೆಕ್ ಮಾಡ್ತಾಯಿದ್ವಿ.
ಯಾವಾಗ ನಾವು ಈ ಕಡಲೆ ಬೀಜ ಎಳ್ಳು ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಹಾಕೋಕ್ಕೆ, ಅವಾಗ ಯೋಚನೆ ಮಾಡಿದೆ ಯಾಕಪ್ಪ ಇದು ಮಾಡಬಾರ್ದು ಅಂಥೇಳಿ. ಈಗ ರೀಸೆಂಟಾಗಿ ಮಾಡಿರೋದು ಗಾಣ.
ಗಾಣ. ಹಾಂ, ನಿಮ್ಗೆ ಇವಾಗ ಅನಿಸ್ತಾ ಇದೆ ನಾಟಿ ವೆರೈಟಿ.
ಮಾಡಿ ಒಂದು ತಿಂಗಳು ಮಾತ್ರ ಆಯಿತು. ಮೊದಲು ಈಗ ಅನಿಸ್ತದೆ ಹಾಂ,
ಹಾಂ, ಮುಂಚೆ ಸುಮ್ಮನೆ ಹಂಗೆ ಮಾರ್ಕೆಟ್ ಹಾಕ್ತಿದ್ವಿ,
ಹ್ಞೂ
ಆದರೂ ಕೂಡ ನನ್ನ ಹತ್ರ ನೀವು ಹೇಳಿದ್ರೆ T2D ಅದು ನಾಟಿ, ಅದು ಹೆಚ್ಚು ಕಡಿಮೆ ನಾಟಿ ವೆರೈಟಿ ಥರ ಇದೆ,
ಅದೇನು ರೇಟ್ ಸಿಗ್ತಿದ್ದಿಲ್ಲ ನಮಗೆ.
ಓಕೆ.
ಅದು ಕೊಬ್ಬರಿ ಬರ್ತದೆ. ಅವು ಸುಮಾರು ಒಂದು 280 ಸಸಿಗಳಿವೆ.
ಹಾಂ ಹಾಂ
ಈ ಹಸುಗಳೆಲ್ಲ ಹಾಕ್ತೀವಿ ಸರ್ ನಾವು ಪೌಡ್ರ್ ಮಾಡಿ.
ಹಾಂ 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 ಹಾಂ
ಇದು ಒಳ್ಳೆ ಹೆಲ್ತಿಗೆ ಒಳ್ಳೆಯದು ಹಸುಗಳಿಗೆ,
ಹಸುಗಳಿಗೆ ಹಾಕ್ತೀವಿ ನಾವು.
ಓಕೆ.
ಡೈಜೆಸ್ಟ್ ಸಿಸ್ಟಮ್ ಎಲ್ಲ ಕ್ರಿಯೇಟ್ ಮಾಡ್ತದೆ.
ಹಾಂ ಹಾಂ
ಇದನ್ನು ನಾವು ಪೌಡ್ರ್ ಮಾಡಿ ನೆಲ್ಲಿಕಾಯಿ ಪೌಡ್ರ್ ಅಂತ ಮಾಡ್ತೀವಿ. ಇದನ್ನು ಸಣ್ಣ ಸಣ್ಣ ತುಂಡು ಮಾಡಿಬಿಟ್ಟು ನೆಲ್ಲಿಕಾಯಿ ಸುಪಾರಿ ಅಂತ ಮಾಡ್ತೀವಿ, ಅಡಿಕೆ ಅದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬ ಒಳ್ಳೆಯದು. ಇದರಿಂದ ಜ್ಯೂಸ್ ಮಾಡ್ತೀವಿ.
ಹ್ಞೂ ಹೌದು.
ಹಾಂ, ಒಂದು ಸ್ವಲ್ಪ ಶುಗರ್ ಹಾಕಿ ಜ್ಯೂಸ್ ಮಾಡ್ತೀವಿ, ಶುಗರ್ಲೆಸ್ಸು ಒಳ್ಳೆ ಡಯಾಬಿಟಿಕ್ ಪೇಷಂಟಿಗೆ ಬೆಸ್ಟು.
ಹ್ಞೂ
ಇದು ಮೆಣಸು ನೋಡ್ತೀವಿ ನೋಡಿರಿ, ಇದು ಮೆಣಸು ಹೆಂಗಿದ್ರೆ ನಾಟಿ ಮಾಡ್ಬೇಕಂದ್ರೆ ಇದ್ರ ಮುಖ ಇರ್ತದೆ ನೋಡಿ, ಈ ಮುಖ ಆ್ಯಂಗಲಲ್ಲಿ ನಾವು ವಾಲಿಶ್ ಹಾಕಬೇಕು ಹಿಂಗೆ ಮರದ ಕಡೆ.
ಹ್ಞೂ ಮರದ ಕಡೆಗೆ
ಅದು ಹಿಂಗೆ ಬಂದುಬಿಟ್ಟು ಇಲ್ಲಿ ಅಟ್ಯಾಚ್ಮೆಂಟ್ ಆಗಿಬಿಡ್ತದೆ.
ಹಿಂಗೆ ಹೋಗುತ್ತೆ.
ಹಾಂ, ನೋಡಿ,
ಹಾಂ, ಎರಡು ಹಾಕ್ತೀರಾ ಒಂದೇ ಕಡೆ?
ಹಾಂ, ಎರಡು ಕಡೆ.
ಎರಡು ಕಡೆ ಹಾಕ್ಬೇಕು, ಮೂರು ಕೂಡ ಹಾಕ್ಬೋದು ಮಾಡ್ಬೋದು.
ಒಂದೇ ಮರಕ್ಕೆ ಎರಡು?
ಆಮೇಲೆ ಇದು ಹೆಂಗೆ ಹೆಂಗೆ ಬೆಳವಣಿಗೆ ಆಗ್ತಾವೆ ಚುಟ್ಕುತ್ತ ಹೋಗ್ಬೇಕು, ಆವಾಗ ದಟ್ಟಾಗಿ ಬೆಳೀತದೆ.
ಹೌದು. ಈಗ ಹಾಕ್ಬೋದಲ್ಲ ಅಡಿಕೆ?
ಹಾಂ, ಹಾಕ್ತಾಯಿದ್ದೀವಿ ನಾವೀಗ.
ಅಡಿಕೆಗೆ ಮೆಣಸು ಇನ್ನೂ ದೊಡ್ಡದಾಗಬೇಕಾಗಿಲ್ವಾ ಅಡಿಕೆ?
ಇದು ಯಾವುದು? ಇಲ್ಲ ಇಲ್ಲ, ಅದು ಹೆಂಗೆ ಹೆಂಗೆ ಬೆಳ್ಕೊತ ಹೋಗ್ತಾ ಇದ್ರ ಜೊತೆಗೆ ಅದು ಬೆಳ್ಕೊತ ಹೋಗ್ತಾ ಇರ್ತದೆ.
ಹಾಂ
ಒಂದು 15 10 ಅಡಿ 12 ಅಡಿ ಸಾಕು ನಮಗೆ ಬೆಳಕಕ್ಕೆ.
ಹಾಂ
ಅಡಿಕೆ ಇದು 4-5 ಇಯರ್ಸ್ ಅಡಿಕೆ ಇದು.
ಓಕೆ.
ಹಾಂ,
ಇದು ನೋಡಿ, ಇದು ತೋರಿಸಿದ್ನಲ್ಲ, ಅದು ಏಲಕ್ಕಿ.
ಏಲಕ್ಕಿ ಇದು.
ಹಾಂ, ಇದು ಲವಂಗ, ಏಲಕ್ಕಿ.
ಹ್ಞೂ ಹ್ಞೂ
ಆಮೇಲೆ ಕಾಫಿ ಕೂಡ ಇದೆ, ಜಾಜಿಕಾಯಿ ಕೂಡ ಇದೆ.
ಹ್ಞೂ ಜಾಗ.
ಸೊ ನಮ್ಮ ಸ್ಪೈಸಸ್ಸಲ್ಲಿ ನಮ್ಮ ಹತ್ರ ಚಕ್ಕೆ ಸಿಗ್ತದೆ, ಮೆಣಸು ಸಿಗ್ತದೆ, ಲವಂಗ ಸಿಗ್ತದೆ, ಯಾಲಕ್ಕಿ ಸಿಗ್ತದೆ, ಜಾಜಿಕಾಯಿ ಸಿಗ್ತದೆ, ಕಾಫಿ ಸಿಗ್ತದೆ.
ಹಾಂ ಹ್ಞೂ ಹೌದು. ಹಾಂ ಹಾಂ ಚಕ್ಕೆಯಲ್ಲಿ ಅದೇ ಹೇಳಿದ್ರಲ್ಲ ಮೇಡಮ್.
ಇದು ಚಕ್ಕೆಯಲ್ಲಿ ನಾಟಿ ಸರ್, ನಾಟಿ ಜಾತಿ ಇದು ಅಂತ ಇದೇ ಮ್ಯಾಕ್ಸಿಮಮ್ ಲೆಂತ್ ಬರ್ತದೆ.
ಹಾಂ, ಎಲೆ ಕೂಡ ಮಾರಾಟ ಮಾಡ್ಬೋದು.
ಇದು ಎಲೆ ಕೂಡ ಮಾಡ್ಬೋದು.
ಹೂ ಬರುತ್ತೆ, ಹೂ ಬರುತ್ತೆ ಸ್ಟೆಮ್.
ಇದ್ರದ್ದು ಈ ಚಕ್ಕೆ, ಇದರಿಂದ ಸ್ಟೆಮ್ ಇರ್ತದೆ ನೋಡಿ, ಅದ್ರ ಚಕ್ಕೆ ಬರ್ತದೆ, ಅದು ಒಣಗಿದ್ದು ಅದು ಮಾಡೋದು.
ಹ್ಞೂ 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 ಹೌದು.
ಇದು ವಾಸನೆ ನೋಡಿ ಹೆಂಗಿದೆ,
ಗಮನತ್ತೆ.
ಆಮೇಲೆ ಇದಕ್ಕೆ ಹೂ ಬರುತ್ತೆ, ಹೂದಿಂದ
ನಾಟಿ ಇದು.
ಹಾಂ ಹಾಂ ಎಷ್ಟು ವರ್ಷದ್ದು ಇದು?
ಹೂ ಎಲ್ಲೆಲ್ಲ ಎಲ್ಲೋ.
ಇದು 3 ವರ್ಷ, 2.5-3 ವರ್ಷ ಆಯ್ತು.
3 ವರ್ಷದ್ದು. ಓಕೆ.
ಇನ್ನೂ ಬರಬೇಕು.
ಚಕ್ಕೆ ಯಾವಾಗ ತೆಗಿಬೋದು ಇದರಿಂದ? ಎಷ್ಟು ವರ್ಷ ಆದ್ಮೇಲೆ ತೆಗಿಬೋದು ಚಕ್ಕೆನ?
ಈಗೆಲ್ಲ ತೆಗಿಬೋದು, ಒಂದು 3 ವರ್ಷದ ಮೇಲೆ ತೆಗಿಲಿಕ್ಕೆ.
ಹಾಂ
ಸ್ಟೆಮ್ ಸ್ವಲ್ಪ ದಪ್ಪ ಆಗಬೇಕು.
ಹಾಂ ಹಾಂ
ಇದೆಲ್ಲ ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ಆಗಿಬಿಟ್ರೆ ಹಿಂಗೆ ಕಟಿಂಗ್ ಮಾಡ್ಕೊಂಡು ಇಲ್ಲೇ ಕಟ್ ಮಾಡ್ಬೇಕು. ಇದೆಲ್ಲ ಕಟ್ ಮಾಡಿ ಹೋಗಂಗಿಲ್ಲ.
ಹಾಂ.
ಇದು ಮತ್ತೆ ತಕ್ಕೋಬೇಕು, ಮತ್ತು ಹಂಗೆ ಬೆಳೀತಾ ಇರ್ತದೆ.
ಇದು ಮೇನ್ ಸ್ಟೆಮ್ ಬಿಡಬೇಕಾ?
ಮೇನ್ ಸ್ಟೆಮ್ ಬಿಡು, ಮೇನ್ ಸ್ಟೆಮ್ಮಲ್ಲೂ ತಕ್ಕೋಬೋದು,
ಈಗ ಇದು ಬರ್ತಾ ಇದೆಯಲ್ಲ, ಇದರಿಂದ ತಕ್ಕೋಬೋದು, ಈ ಸ್ಟೆಮ್ದಿಂದ
ಹಾಂ
ಕಟ್ಟಿಂಗ್ ಮಾಡೋಂಗಿಲ್ಲ,
ಹಾಂ.
ತಕ್ಕೋಬೋದು.
ತಕ್ಕೊಳ್ಳೋದು. ಇವನ್ನ ಸ್ವಲ್ಪ ನಾವು ಹೈಟ್ ಬೆಳಿಬಾರ್ದೇ ಇಲ್ಲಿ ಪ್ರೂನಿಂಗ್ ಮಾಡಿಬಿಟ್ರೆ ಹಿಂಗೆ ಅಡ್ಡ ಬೆಳೀತದೆ, ಬ್ರ್ಯಾಂಚಸ್ ಜಾಸ್ತಿ ಆಗ್ತವೆ.
ಪ್ರೂನಿಂಗ್ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ ಹ್ಞೂ ಹ್ಞೂ.
ಎಷ್ಟು ಬ್ರ್ಯಾಂಚ್ಗಳು ನಮಗೆ ಜಾಸ್ತಿ ಆಗ್ತಾವೋ ಅಷ್ಟು ಚಕ್ಕೆ ಎಷ್ಟು ಸಿಗ್ತದೆ.
ಅಷ್ಟು ಚಕ್ಕೆ ಸಿಗುತ್ತೆ. ಹೌದು.
ಅದೊಂದು ಕಾನ್ಸೆಪ್ಟ್ ಬೇಕು. ಬರೀ ಮರನ ಮಾಡಬೇಕು, ಪ್ರತಿ ವರ್ಷ
ಅಂದರೆ ಪ್ರತಿ ವರ್ಷ ಪ್ರೂನ್ ಆಗ್ತಾ ಇರುತ್ತೆ ಇದು. ಹ್ಞೂ. ಚಕ್ಕೆ ತೊಗೊಂಡ್ಮೇಲೆ ಪ್ರೂನ್ ಮಾಡಬೇಕು, ಯಾವ್ದ್ಯಾವ್ದು ಬೇಡ ಅವೆಲ್ಲ.
ಮಾಡಲೇಬೇಕು, ಪ್ರೂನ್ ಮಾಡ್ತಾ ಇರಬೇಕು.
ಅಂದರೆ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಚಕ್ಕೆ ತೊಗೊಳಕ್ಕೆ?
ಹಾಂ, ಈಗ ಸ್ವಲ್ಪ ತೊಗೊಂಡಿದ್ದೀವಿ.
ಹಾಂ ಹಾಂ.
ಈ ವರ್ಷ ನಾವು ಸ್ವಲ್ಪ ತೆಗಿಬೇಕಂತ ಮಾಡಿದ್ದೀವಿ ಜಾಸ್ತಿ.
ಓಕೆ. ಅಂದರೆ ಈಗ ಚಕ್ಕೆ ತೊಗೊಂಡ್ರೆ ಎಲ್ಲೆಲ್ಲಿ ದುಡ್ಡು ಮಾಡೋಕ್ಕಾಗಲ್ಲ ಅಲ್ವಾ?
ಎಲೆನೂ ಮಾಡ್ಕೋಬೋದು.
ಎಲ್ಲೆಲ್ಲಿ ಮಾಡ್ಬೋದು.
ಎಲ್ಲೆಲ್ಲೂ ಮಾಡ್ಬೋದು.
ಈ ನಾವು ಪ್ರೂನಿಂಗ್ ಮಾಡ್ತೀವಿ ನೋಡಿ, ಎಲೆ ಎಲ್ಲ ಬಂದುಬಿಡ್ತದೆ,
ಎಲೆನೂ
ಹ್ಞೂ.
ಅದನ್ನೇ ನಾವು ಒಣಗಿಸ್ಬಿಟ್ಟು ಮಾಡ್ತೀವಿ ಬೇ ಲೀಫ್ ಅಂತ.
ಓಕೆ.
ಆಮೇಲೆ ಎಲೆನೂ ತಕ್ಕೊಳ್ಬೋದು. ಎಲೆ ಎಷ್ಟು ತೆಗಿತೀರೋ ಅಷ್ಟು ಡೆವಲಪ್ಮೆಂಟ್.
ಮತ್ತು ಇನ್ನೊಂದು ಫ್ಲವರ್ ಬರುತ್ತಲ್ಲ,
ಎಲೆ ಡೈರೆಕ್ಟ್ ಬಿಸಿಲಾಗೆ ನಾವು ಫ್ಲವರ್
ಹಾಂ, ಫ್ಲವರ್ ಬರ್ತದೆ, ಇದ್ರ ಫ್ಲವರ್ ಬರ್ತದೆ
ಚಕ್ಕೆಕಾಯಿ ಚಕ್ಕೆ, ಹಾಂ, ಅದನ್ನು ತೊಗೊಂಡು.
ಬರುತ್ತೆ ಇದಕ್ಕೆ. ಫ್ಲವರ್ ಅದನ್ನು ಡ್ರೈ ಮಾಡ್ಬೋದು. ಡ್ರೈ ಮಾಡಿಕೊಂಡು ಮಸಾಲೆಗೆ ಯೂಸ್ ಮಾಡ್ಕೋಬೋದು.
ಹಾಂ ಹಾಂ
ಆಮೇಲೆ ಈ ಲೀವ್ಸ್ ಏನಿರುತ್ತಲ್ಲ, ಇವೆಲ್ಲ ಬಿಸಿಲಾಗೆಲ್ಲ ಒಣಗಿಸ್ಬಾರ್ದು.
ಹಾಂ.
ನೆರಳಲ್ಲಿ,
ಅದು ಆ್ಯಕ್ಚುಲಿ ಹೆಂಗಂದರೆ ನೆರಳಲ್ಲಿ ಸೋಲಾರ್ ಸಿಸ್ಟಮ್ನಲ್ಲಿ ಬೇಕಂದರೆ, ಇಲ್ಲಾಂದ್ರೆ ಗ್ರೀನ್ ನೆಟ್ ಹಿಂಗೆ ಗ್ರೀನ್.
ಹ್ಞೂ ಹ್ಞೂ.
ಶೇಡೆಡಲ್ಲಿ ಒಣಗಿಸ್ಬೇಕು.
ಓಕೆ. ಈಗ ನಾನು ಅಟ್ ಎ ಟೈಮ್ ಮೂರನ್ನೂ ತೊಗೋಬೋದಾ ಇದರಲ್ಲಿ?
ಡೈರೆಕ್ಟ್ ತೊಗೋಬೋದು ತೊಗೋಬೋದು ತೊಗೋಬೋದು,
ಹೌದು ಹೌದು ಹೌದು.
ಫ್ಲವರ್ನು ತೊಗೋಬೋದು,
ಅದನ್ನು ತೊಗೋಬೋದು.
ಲೀವ್ಸು
ಎಲೆನೂ ತೊಗೋಬೋದು, ಚಕ್ಕೆನೂ.
ಫ್ಲವರಿಂಗು ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಬರ್ತದೆ.
ತೊಗೊಬೋದು, ಸ್ಟೆಮು ತಗೋ.
ಹಾಂ
ಎಲೆ ಯಾವಾಗಲೂ ಸಿಗ್ತದೆ, ಚಕ್ಕೆನೂ ಯಾವಾಗಲೂ ಸಿಗ್ತದೆ ನಮಗೆ.
ಹಾಂ ಹಾಂ. ಓಕೆ. ಅಂದರೆ ಎಲೆ ಇವಾಗಲೇ ಕಿತ್ತು ನೆರಳಲ್ಲಿ ಒಣಗಿಸಿ ಮಾರ್ಬೋದು.
ಹೌದು.
ನೆರಳು ಒಣಗಿಸ್ಬೇಕು.
ಬಿರಿಯಾನಿ ಎಲೆ.
ಹಾಂ, ಬಿರಿಯಾನಿಗೆ ಡೈರೆಕ್ಟ್ ಇದು ಸಣ್ಣಗೆ ಬಿಡಬಾರ್ದು ಅಷ್ಟೇ.
ಬಿರಿಯಾನಿ ಪುಲಾವ್ ಎಲೆ.
ಹಾಂ, ಹೌದು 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 ಹೌದು. ಹಾಂ ಸರ್, ನಿಮ್ಗೆ ಚಕ್ಕೆನೇ ಕೈ ಹಿಡಿದು ಬಿಡುತ್ತಾ ಹಿಡಿದ್ರೆ ಇದರಲ್ಲಿ ಅಲ್ವಾ?
ಓ, ಒಳ್ಳೆ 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 ಚೆನ್ನಾಗಿದೆ. ಆಮೇಲೆ ಇವು ಇದು ಚಕ್ಕರೆ 400
ಎಷ್ಟಿದೆ ಸರ್ ಚಕ್ಕೆ ಗಿಡಗಳು? ಚಕ್ಕೆ ಗಿಡಗಳು 400, ಅಡಿಕೆ?
ಅಡಿಕೆ 1500.
ಹಾಂ ಹಾಂ. ಓಕೆ.
ಈಗ ಹೊಸ ಅಡಿಕೆ ಕೂಡ ಹಾಕಿದ್ದೀವಿ, ಅಲ್ಲಿ ಬಾಳೆ ತೋಟ ಕಾಣಿಸ್ತದೆ ನೋಡಿ.
ಹ್ಞೂ ಹ್ಞೂ.
ಈ ಅಡಿಕೆದು ಒಂದೊಂದು ಇದು ವೆರೈಟಿ ಅಂದರೆ ಮೋಹಿತ್ ನಗರ್ ಅಂತ, ಇದು ಮಹಾರಾಷ್ಟ್ರದ್ದು. ದಪ್ಪ ದಪ್ಪ ಬರ್ತದೆ, ತುಂಬ ದಪ್ಪ ಇರ್ತದೆ ಕಾಯಿ,
ಹಾಂ ಹಾಂ.
ದಪ್ಪ ಸುಪಾರಿ ನಂಗೆ ಇದು
ಒಳ್ಳೆ ಈಲ್ಡ್ ಇರ್ತದೆ.
ಅದು ಲೋಕಲಲ್ಲಿ ಸೇಲ್ ಆಗುತ್ತಾ ಚೆನ್ನಾಗಿ?
ಲೋಕಲಲ್ಲಿ ಸೇಲ್ ಆಗುತ್ತೆ, ತೊಗೊಳ್ತಾರೆ ಬಿಳಿ ಅಡಿಕೆ ಅಂತ.
ಹಾಂ ಹಾಂ
ನಾವು ಇದನ್ನು ಅಡಿಕೆನ ನಾವು ಬೇಯಿಸಿ ಬಣ್ಣ ಹಾಕಿ ಒಣಗಿಸಲ್ಲ, ಇದು ಬರೀ ಒಣಗಿಸ್ಬಿಟ್ಟು ಚಾಲಿ ಅಡಿಕೆ ಅಂತಲ್ಲ ಆ ಥರ ಮಾರ್ತೀವಿ.
ಹಾಂ ಹಾಂ ಹಾಂ.
ಒಣಗಿಸ್ಬಿಟ್ಟು ಸೊಪ್ಪೆ ತೊರೆದು ಗುಂಡು ಗುಂಡು ಅಂತ ಬರ್ತದೆ, ಅದು ಬೇಯಿಸಲ್ಲ ನಾವು.
ಓಕೆ, ಸರಿ ಸರ್.
ಆ ಥರ ನಾವು ಮೇಂಟೈನ್ ಮಾಡ್ತೀವಿ ಇದನ್ನು.
ನೀವು ಪ್ಲಾಂಟೇಶನ್ ಮಾಡ್ಬೇಕಾದ್ರೆ ಏನು ಕೊಡಲ್ವಾ ಒಳಗಡೆ?
ಇವಾಗ ಕೊಡ್ತೀವಿ ಸರ್, ಈಗ ತೋರಿಸ್ತಾ ಇದ್ದೆ ನಾನು.
ಹಾಂ ಹಾಂ.
ಎಲ್ಲ ಗೊಬ್ಬರ ತಂದು ಅಲ್ಲಿಟ್ಟಿದ್ರು ನೋಡಿದ್ರೆ ಗೊಬ್ಬರ.
ಏನೇನು ಹಾಕ್ತೀರಾ?
ಇದರಲ್ಲಿ ನಾವು ಎಳೆಯೋರು ಗೊಬ್ಬರ ಹಾಕ್ತೀವಿ.
ಹಾಂ ಹಾಂ ಹಾಂ.
ಆಮೇಲೆ ನಾನು ಹೇಳಿದೆ DAP ಅಂತ, ಅದನ್ನು ಹಾಕ್ತೀವಿ.
ಓಕೆ. ಅದೇ ನೀವು ಮಾಡ್ಕೊಳ್ಳೋ DAP organic.
ಹಾಂ, Organic.
Organic DAP.
ಆಮೇಲೆ ತೆಪ್ಪೆ ಗೊಬ್ಬರ ಹಾಕ್ತೀವಿ, ಚಪ್ಪೆ ಗೊಬ್ಬರ.
ಹಾಂ ಹಾಂ.
ಬೇರೆ ಯಾವುದು ಗೊಬ್ಬರ ಹಾಕಲ್ಲ ನಾವು.
ಓಕೆ.
ಈಗ NPK ಅಂದರೂ ಆರ್ಗ್ಯಾನಿಕೇ, DAP ಅಂದರೂ ಆರ್ಗ್ಯಾನಿಕೇ.
ಹಾಂ, ಆರ್ಗ್ಯಾನಿಕ್ಕೇ
ಈ ನಮ್ಮದು
ಯಾವ್ದು ಫರ್ಟಿಲೈಸ್ ನಾವು ಹೇಳಿದ್ರು Badami Organic ಅಂದರೆ ಆರ್ಗ್ಯಾನಿಕೇ
ನಾವು ಆರ್ಗ್ಯಾನಿಕ್.
Badami Organic ನಮ್ಮಲ್ಲಿ 18 ಥರದ ಆರ್ಗ್ಯಾನಿಕ್ ಫರ್ಟಿಲೈಸರ್ ಮಾಡ್ತೀವಿ ನಾವು.
ಬರಬೇಕದು.
ಹಾಂ ಹಾಂ.
DAP ಮಾಡ್ತೀವಿ, NPK ಮಾಡ್ತೀವಿ. ಆಮೇಲೆ ಇವು ಪೊಟ್ಯಾಶ್ ಅಂತ ಅಂತಾರಲ್ಲ, ಇವು ಬಿಲ್ವ ರಸಾಯನ ಪೊಟ್ಯಾಶ್ ಮಾಡ್ತೀವಿ, ಬಾಳೆಹಣ್ಣಿಂದ ಪೊಟ್ಯಾಶ್ ಮಾಡ್ತೀವಿ.
ಹೌದು ಹೌದು ಹೌದು.
ಇವನ್ನೆಲ್ಲ ನಾವು ಎಲ್ಲ ಹಾಕ್ತಾನೆ ಇರ್ತೀವಿ.
ಹ್ಞೂ. ಇದೆಲ್ಲ ಅಂಗಡಿಲಿ ಸಿಗುತ್ತಲ್ಲ, ರಾಸಾಯನಿಕ ಬಳಸೋರು ಅಂಗಡಿಲಿ ಸಿಗುತ್ತಲ್ಲ, ಎಲ್ಲ ರಾಸಾಯನಿಕ ಅನ್ಕೊಬಿಡ್ತಾರೆ ನೀವು ಹೇಳ್ದಾಗ.
ಹಾಂ, ಅನ್ಕೊಳ್ತಾರೆ.
ಇಲ್ಲ, ಅದಕ್ಕೆ ಆರ್ಗ್ಯಾನಿಕ್ ಹೇಳ್ತಾ ಇದ್ದಾರೆ.
ಅವ್ರಿಗೆ ಗೊತ್ತಿಲ್ಲ ಇವೆಲ್ಲ ಪ್ರಕೃತಿಲಿವೆ, ಇವೆಲ್ಲ ನಾವು ಮಾಡ್ಕೊಳ್ಬೋದು ಅಂತ ಗೊತ್ತಿರಲ್ಲ.
ಪ್ರಕೃತಿಯಲ್ಲಿ ನೇಚರಲ್ಲಿ ಮಾಡ್ಕೋಬಾರ್ದು. ನಮ್ಮ ಮುಂದೆ ಹೋಗ್ತೀವಲ್ಲ, ನಿಮಗೆಲ್ಲ ಗೊಬ್ಬರದ ಇದೆಲ್ಲ ಬಗ್ಗೆ ಅಲ್ಲಿ ತೋರಿಸ್ತೀನಿ, ಯಾವ್ಯಾವ ಥರ ಮಾಡಿದ್ದೀವಿ, ಏನು ಮಾಡಿದ್ದೀವಿ
ಹಾಂ, ಓಕೆ.
ಮೇನ್ ದೇಸಿ ಹಸುದಿಂದ ಯಾವ ಯಾವ ಏನೇನು ಗೊಬ್ಬರ ಮಾಡ್ಬೋದು ಅದು ಹೇಳ್ಕೊಡ್ತೀವಿ.
ಅಂತ.
ಅದು ಮುಂದೆ ಬಾಳೆ ತೋಟ
ಹಾಂ, ಬಾಳೆ ತೋಟ.
ಅಂದರೆ ನೀವು ಒಂದೊಂದು ಜಾಗನ ಒಂದೊಂದಕ್ಕೆ ಅಂತ ಮೀಸಲಿಟ್ಟಿದ್ದೀರಾ.
ಹೌದು.
ಹಾಂ, ಬಿಟ್ಟಿದ್ದೀವಿ.
ಅಲ್ಲಿ ತೆಂಗು ನೋಡಿದ್ವಿ, ಇಲ್ಲಿ ಅಡಿಕೆ ನೋಡಿದ್ವಿ.
ಹ್ಞೂ, ಅಡಿಕೆ ನೋಡಿ, ಈ ಅಡಿಕೆ ಮತ್ತು ಬಾಳೆ ಕಾಂಬಿನೇಷನು ಅಂದರೆ ಅಡಿಕೆ ಡೆವಲಪ್ಮೆಂಟ್ ಆಗಬೇಕಾದ್ರೆ ಅದಕ್ಕೆ ನೆರಳು ಬೇಕು, ಬಿಸಿಲಿದ್ದರೆ ಬರೋಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ನಾವು ಬಾಳೆಹಣ್ಣು ಮತ್ತು ಅಡಿಕೆಯನ್ನು ಹಾಕ್ಕೊಂಡಿದ್ವಿ.
ಕೆಲವೊಬ್ರು ಡ್ರಮ್ ಸ್ಟಿಕ್ಕು ಹಾಕ್ತಾರೆ, ನುಗ್ಗೆನೂ ಹಾಕ್ತಾರೆ.
ಹಾಂ ಹಾಂ
ಬಟ್ ನಾವು ಬಾಳೆನೇ ಹಾಕಿದ್ವಿ. ಸೊ ನಮಗೆ ಏನೋ ಬಾಳೆ ಇಷ್ಟ ಆಯಿತು.
ಓಕೆ. ಯಾವ್ಯಾವ ವೆರೈಟಿ ಸರ್ ಇದು ಬಾಳೆ?
ಯಾವ ಸರ್ ಬಾಳೆ?
ಇದು ನಿಧಾನ.
ಇದು ಏಲಕ್ಕಿ ಬಾಳೆ.
ಹಾಂ ಹಾಂ.
ಹ್ಞೂ, ಏಲಕ್ಕಿ ಬಾಳೆ, ಮೋಹಿತ್ ನಗರ ಇದು ಅಡಿಕೆ.
ಓಕೆ.
ಹ್ಞೂ ಹ್ಞೂ
ಗೊತ್ತಾಗಲ್ಲ. ಹಾಂ
ನಿಧಾನ.
ಇನ್ನು ಟೀಕ್ ಇರೋದು ತೋಟದ ಬಾರ್ಡ್ರಲ್ಲ ಅಲ್ವಾ?
ಹಾಂ, ಬಾರ್ಡ್ರು
ಹಾಂ, ಬಾರ್ಡ್ರಲ್ಲಿ
ಬಾರ್ಡ್ರಲ್ಲಿ.
ಇಲ್ಲಿ ನೋಡಿ, ಎಲ್ಲ ಅಡಿಕೆ ಇದೆ.
ಟೀಕು ಇದೆ ನಮ್ದು. ಈ ಸೈಡ್ ಇದೆ ಟೀಕ್, ಇಲ್ಲಿ ಈ ಕಡೆ ಇದೆ.
ಇದಕ್ಕೆ ಶೇಡ್ ಇದ್ದರೆ ಮಾತ್ರ ಒಳ್ಳೆ ಡೆವಲಪ್ಮೆಂಟ್ ಆಗ್ತದೆ.
ನಮಗೆ ಒಂದು ಹಳ್ಳ ಇದು ಬರುತ್ತೆ, ಬೆಟ್ಟದಿಂದ ಹಳ್ಳ ಬರುತ್ತಲ್ಲ, ಸೊ ಅದೆಲ್ಲ ಫೆನ್ಸಿಂಗ್ ನಾವು ಟೀಕ್ ಆಮೇಲೆ ಆಮ್ಲ ಟ್ರೀಸ್ ತೊಗೊಂಡಿವಿ.
ಹಾಂ ಹಾಂ ಓಕೆ.
ಇಂಟರ್ ಕ್ರಾಪಿಂಗ್ ಆಮ್ಲ ಮಾಡಿವಿ ಅದಕ್ಕೆ.
ಬೆಟ್ಟದ ನೆಲಕಾಯಿ 450 ಸಸಿ ಇವೆ ಸರ್. ಅವನ್ನೆಲ್ಲ ನಾವು ಹಳ್ಳದ ಅಂಚಿಗೆಲ್ಲ ಹಾಕ್ಬಿಟ್ಟಿದ್ವಿ. ಅದು ಕಾಡು ಫಾರೆಸ್ಟ್ ಪ್ಲಾಂಟ್ ಅದು,
ಹಳ್ಳಿಗೆ ಹಂಚಿಗೆಲ್ಲ
ಹ್ಞೂ ಹ್ಞೂ.
ಅದಕ್ಕೇನು ಅಷ್ಟು ಮೇಂಟೆನೆನ್ಸ್ ಅವಶ್ಯಕ.
ಅದು ಈಲ್ಡ್ ಸ್ಟಾರ್ಟ್ ಆಗಿದೆ ಸರ್ ಅದು ಬೆಟ್ಟದ ನೆಲಕ್ಕೆ?
ಯಾವುದು ಇಲ್ಲ, ಇನ್ನೂ ಇಲ್ಲ.
ಅದಕ್ಕೂ ಮಾರ್ಕೆಟ್ ತುಂಬ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. ಈ ಬೆಟ್ಟದ ನೆಲ್ಲಿಕಾಯಿಂದ ನಾವು ವೇರಿಯಸ್ ಪ್ರಾಡಕ್ಟ್ಸ್ ಬರ್ತೀವಿ.
ಅದನ್ನು ಬೆಳಿಬೋದು. ಹಾಂ ಹಾಂ
ನೆಲ್ಲಿಕಾಯಿ ಪೌಡ್ರು ಕೂಡ ಬರ್ತದೆ. ಆಮೇಲೆ ಆಮ್ಲ ಆಯಿಲ್ ಅಂತ ಮಾಡ್ತೀವಿ,
ಹಾಂ ಹಾಂ.
ಆಮ್ಲ ಆಯಿಲು.
ಓಕೆ.
ಅದು ತುಂಬ ಹೇರ್ಗೆ ತುಂಬ ಒಳ್ಳೆಯದು.
ಹಾಂ ಹಾಂ ಹಾಂ
ಹೇರ್ಗಳು ದಪ್ಪ ಆಗ್ತವೆ, ಶೈನಿಂಗ್ ಬರ್ತವೆ.
ಹಾಂ.
ಆಮೇಲೆ ಅದು ಹೇರ್ಸು ಬ್ರೇಕಾಗಿ ಉದುರ್ತಾವಲ್ಲ, ಅದು ಸ್ಟಾಪ್ ಆಗ್ತದೆ.
ಹ್ಞೂ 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 ಹ್ಞೂ
ಅದು ನಮ್ಮದೇ ಆದ ಒಂದು ಪ್ರಾಡಕ್ಟು.
ಹ್ಞೂ.
ಮೇಡಮ್ ಇನ್ವೆಸ್ಟಿಗೇಟ್ ಮಾಡಿದರು.
ಓ ಹಾಂ.
ಅದರಲ್ಲಿ ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ, ಆಮ್ಲ, ಇವು ಮೂರನ್ನು ಬೆರೆಸಿ ಮಾಡಿದಂಥ ಆಯಿಲ್ ಅದು.
ಓಕೆ. ಹಾಂ. ಓಕೆ.
Very good. ನಿಮ್ಗೆ ಗೊತ್ತು, ಕೊಬ್ಬರಿ ಎಣ್ಣೆಯಿಂದ ಹೇರ್ಸು ಲೆಂತ್ ಆಗ್ತವೆ, ಆಮೇಲೆ ಯಾವಾಗಲೂ ಮಾಯ್ಶ್ಚರೈಸ್ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಈ ಹರಳೆಣ್ಣೆಯಿಂದ ಸ್ಕಲ್ಪ್ ಎಲ್ಲ ತಂಪಾಗಿರ್ತದೆ, ಮತ್ತು ಡ್ಯಾಂಡ್ರಫ್ ಅಂತ ಇರ್ತದಲ್ಲ, ಅದು ಬರಲ್ಲ.
ಹ್ಞೂ.
ಈ ಆಮ್ಲದಿದ್ದೇನಾಗುತ್ತೆ, ವಿಟಮಿನ್ ಸಿ ಇರ್ತದೆ ಅದರಲ್ಲಿ. ಅದು ಎಲ್ಲ ಹೇರ್ಗಳನ್ನು ಸ್ಕಲ್ಪು, ತಲೆ ಬುರುಡೆ, ಅದು
ಹೌದು.
ಸ್ಟ್ರೆಂತ್ ಕೊಡುತ್ತೆ.
ಸ್ಟ್ರೆಂತ್ ಕೊಟ್ಕೊಂಡು ಹಿಡ್ಕೊಂಡು ಕೊಡ್ತದೆ.
ಹ್ಞೂ ಹ್ಞೂ.
ಆಮೇಲೆ ಕೂದಲುಗಳು ದಪ್ಪಾಗ್ತವೆ, ಆಮೇಲೆ ಶೈನಿಂಗ್ ಬರ್ತವೆ.
ಹೌದು. ಹಾಂ ಹಾಂ
All in one, all three in ಒನ್ನಲ್ಲೇ ಬರೋದು ಇದು.
ಹಾಂ.
ಅಲ್ಲ, ಇದು ಎಲ್ಲರಿಗೂ ಗುರ್ತಿರುತ್ತೆ, ಕರ್ಬೇವನು ಹಾಕ್ತೀವಿ, ಗುರ್ತಿರುತ್ತೆ.
ಕರಿಬೇವಿನಲ್ಲಿ? ಹಾಂ
ಬಟ್ ಏನಂದರೆ ಈಗ ನಾವು ಗಣದಿಂದ ಎಲ್ಲ ಎಣ್ಣೆ ತಕ್ಕೊಂಡು, ಸೊ ಪ್ಯೂವರ್
ಈ ನಮ್ಮ ನೋಡ್ರಿ, ವರ್ಜಿನ್ ಕೊಕೊನಟ್ ಆಯಿಲ್ ಸಿಗ್ತದೆ ನಮ್ಮಲ್ಲೇ.
ಹಾಂ ಹಾಂ.
ನಮ್ಮಲ್ಲೇ ವರ್ಜಿನ್ ಹರಳೆಣ್ಣೆ ಸಿಗುತ್ತೆ, ಈಗ ತೋರಿಸ್ತೀನಿ ನೆಕ್ಸ್ಟ್ ಹೋದಾಗ.
ಓಕೆ.
ಎಲ್ಲ ವರ್ಜಿನ್ಗಳನ್ನು ಮಿಕ್ಸ್ ಮಾಡೋದಂಥ ಒಳ್ಳೆ ಶುದ್ಧವಾದಂಥ ಇದು ಆಯಿಲ್.
ಹಾಂ, ಪ್ಯೂರಿಟಿ ಏನೇ ಇದೆಯಲ್ಲ ಅದು ಮೇನ್ ನಮಗೆ ಇಂಪಾರ್ಟೆಂಟ್. ಸೊ ನಮ್ಮ ಕಡೆನೇ ಕೋಕೋನಟ್ ಆಯಿಲ್ ಬರುತ್ತೆ,
ಹಾಂ ಹಾಂ ಹಾಂ.
ಈ ಆಮ್ಲ ಆಯಿಲನ್ನು ಇನ್ವೆಸ್ಟಿಗೇಟ್ ಮಾಡಿ ಮೂರು ಥರ ಮಿಕ್ಸ್ ಮಾಡಿ ಮಾಡೋದು ಮೇಡಮ್ ಅವ್ರದ್ದು ಸ್ವಂತ ಇದು.
ನಮ್ಮ ಕಡೆನೇ ಕ್ಯಾಸ್ಟ್ರಾಲ್ ಆಯಿಲ್
ಇಂಥ ಆಯಿಲು ಹೊರಗಡೆ ಸಿಗಲ್ಲ,
ಓಕೆ.
ಇನ್ನೂ ಒಂದಿದೆ, ಇನ್ನು ನಾನು ಆನಿಯನ್ ತೋರಿಸಿದೆಲ್ಲ
ಹುಡ್ಕಾಡಿ ಸಿಗಲ್ಲ.
ಹಾಂ ಹಾಂ.
ಶಲೆಟ್ ಅಂತ ನಿಮಗೆ, ಅದನ್ನು ಹಾಕ್ಬೋದು. ಸೊ ಅದನ್ನು ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ಮಾಲ್ ಆನಿಯನ್, ಈ
ಆನಿಯನ್
ಸಾಂಬಾರು ಈರುಳ್ಳಿ.
ಸಾಂಬಾರು ಇದು ಶೆಲೆಟ್ಸ್ ಅಂತಾರೆ ಅದಕ್ಕೆ.
ಅದನ್ನು ಎಣ್ಣೆಗೆ ಹಾಕ್ತೀರಾ?
ಜ್ಯೂಸು ಅದರದ್ದು ಎಣ್ಣೆ, ಹೌದು, ಅದರದ್ದು ಏನು ಇದು ಬರುತ್ತಲ್ಲ ರಸ, ಹಾಂ, ಅದಕ್ಕೆ ಅದನ್ನು ಈ ಆಯಿಲ್ನಲ್ಲಿ ಹಾಕ್ತೇವೆ, ಚೆನ್ನಾಗಿ ಬರುತ್ತೆ.
ಕೂದಲು ಹಾಂ ಹಾಂ, ಹೌದು, ಕೂದಲು ಚೆನ್ನಾಗಿ ಬರುತ್ತೆ ಅಂತಾರಲ್ವಾ?
ಹೌದು,
ಗೊಬ್ಬರ ಏನೇನು ಹಾಕಿದ್ವಿ
ಇವೆಲ್ಲ ನಮ್ಮ ಎರೆಹುಳ ಗೊಬ್ಬರ
ಹ್ಞೂ. ಓಕೆ.
ಎಲ್ಲ ಮಿಕ್ಸ್ ಮಾಡಿಬಿಡ್ತೀವಿ. ನಮ್ಮದು
ಮಿಕ್ಸ್ ಹೊಡೆದ ಸರ್,
ಹಾಂ ಹಾಂ.
DAP ಎಳೆಯೂರು ಗೊಬ್ಬರ
ಆರ್ಗ್ಯಾನಿಕ್ DAP.
ಎಲ್ಲನೂ ಮಿಕ್ಸ್ ಹೊಡೆದ.
ಬೂದಿ ಗೀದಿ ಎಲ್ಲ ಇದೆಯಲ್ಲ ಇದು?
ಎಲ್ಲ ಇದೆಯಲ್ಲ, ಆ್ಯಶು,
ಹಾಂ, ಬುದಿನೂ ಇದೆ
ಹ್ಞೂ
ಆಮೇಲೆ ನಮ್ಮದು DAP ಅಂತ ಹೇಳಿದ ಪ್ರಾಮು ಅದನ್ನು ಹಾಕಿರ್ತೀವಿ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಈಗ ಬಕೆಟ್ ಎಲ್ಲಿ ಎತ್ಕೊಬರ್ತಾರೆ.
ನೀವು ಪ್ರತಿಯೊಂದು ಗಿಡ ಹಾಕ್ಬೇಕಾದ್ರೂ ಇದೇ ರೀತಿ ಟ್ರೀಟ್ ಮಾಡಿ
ಇದೇ ರೀತಿ
ಇದೇ ರೀತಿ.
ಹಾಕೋದು.
ಹೌದು,
ಮಾಡೋದು. ಆಮೇಲೆ ಇದನ್ನು ಎಲ್ಲ ಮಣ್ಣು ಜೊತೆ ಮಿಕ್ಸ್ ಮಾಡ್ತೀವಿ.
ಹ್ಞೂ.
ಇದೆಲ್ಲ ಮಿಕ್ಸ್ ಮಾಡಪ್ಪ ಮಣ್ಣಲ್ಲಿ.
ಓಕೆ.
ಸರ್ ಒಂದೊಂದಾಗಿ ಮಾಡಿರಿ ಸರ್, ಆ ಥರ ಬೇಡ. ನೀವು ಎಲ್ಲಿ ಹಾಕ್ತೀರಿ ಈಗ ಫಸ್ಟು? ಹಾಂ, ಇಲ್ಲಿ ಹಾಕುವಾಗ ಇದನ್ನು ಮಾಡಿ ಇಲ್ಲಿ ಬಾಯಿಲೆ ಇದರಲ್ಲಿ ಮಣ್ಣು ಮಿಕ್ಸ್ ಮಾಡ್ಕೊ. ಎಲ್ಲ ಎಲ್ಲ ಕೆಂಪು ಮಣ್ಣನ್ನು ಗೊಬ್ಬರದಲ್ಲಿ ಮಿಕ್ಸಿಂಗ್ ಮಾಡು. ಹೊರಗಡೆ ಇದೆ ಮಣ್ಣು, ಅಥವಾ ಒಳಗಡೆ ಹಾಕೋದು, ಹಾಕೋ ಒಳಗಡೆ ಎಲ್ಲ ಮಿಕ್ಸಿಂಗ್ ಮಾಡು, ಚೆನ್ನಾಗಿ ಮಿಕ್ಸಿಂಗ್ ಮಾಡು.
ಅನ್ನ ಸಾಂಬಾರು ಹೆಂಗೆ ಉಣ್ತೇವೆ ಹಂಗೆ ಮಾಡಿರಿ.
ಹಾಕಿ ಇನ್ನೂ ಸ್ವಲ್ಪ ಮಣ್ಣು. ಆ ಥರ.
ಮಾಡಿ ಒಂಚೂರು ಇಲ್ಲ ಇಲ್ಲ ಇಲ್ಲ
ಅದು ಮುರಿಬಾರ್ದು ರೀ, ಮುರಿದ ಹೋಯ್ತದು ಗಿಡ. ಬರೀ ನಿನ್ಗೆ ಗೊತ್ತಿದಲ್ಲ ಹೆಂಗೆ ಹಚ್ಬೇಕಂತ ತಗೊಳ್ಳೋದು.
ಕೊಡಿ ಕೊಡಿ, ನೀವು ಯಾಕೆ ತಗೊಂಡ್ರಿ?
ಆಯಿತು ಆಯಿತು, ಮುಗೀತದು.
ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ.
ಕೊಡಿ ಕೊಡಿ.
ಇಲ್ಲ, ಇದು
ಅಲ್ಲ, ಅದು ಮುರಿಬಾರ್ದು ರೀ, ಅದು ಮಣ್ಣು.
ಯಾವುದು ಮುರಿದಿಲ್ಲ ರೀ ಸರ್, ಮುರಿದಿಲ್ಲ ಮುರಿದಿಲ್ಲ ರೀ.
ಹಾಂ, ಮುರಿಬಾರ್ದು. ಇದು ನೋಡಿ ಸರ್, ಇದು ತೋರಿಸ್ಬೇಕು. ಇದು ನಮ್ಮದು ತಾಳು ತಾಳು ಮೇಲೆ ತಗೋ, ಮೇಲೆತ್ತು.
ಹ್ಞೂ. ಮೇಲೆ ಮೇಲೆ
ಇದು ಮೆಣಸು.
ಹಾಂ,
ಮೆಣಸು ಇದು ಸಸಿ ಸರ್. ಇಲ್ಲಿ ಇದು ಇದು ಮಣ್ಣು ಇರ್ತದೆ ನೋಡಿ ಸರ್, ಯಾವುದೇ ಕಾರಣಕ್ಕೂ ಇದು ಬ್ರೇಕ್ ಆಗಿಬಿಟ್ಟು ಲೂಸ್ ಆಗಬಾರ್ದು.
ಮಧ್ಯ ಮಣ್ಣು ಕಟ್ಟಾಗಬಾರ್ದು.
ಹಾಂ, ಲೂಸ್ ಆಗಿ ಬಿಡಬಾರ್ದು.
ಓಕೆ.
ಹ್ಞೂ, ಅದು ಇದಕ್ಕೆ ಏರ್ ಹೊಡಿಬಾರ್ದು.
ಹಾಂ.
ಹ್ಞೂ, ಆಮೇಲೆ ಇದು ಮುಖ ಇರ್ತದೆ ನೋಡಿ, ಎಲ್ಲಿದೆ ಮುಖ? ಹಿಂಗೆ ತಿರುಗಿಸು, ಈ ಥರ ಮುಖ ಅಲ್ಲ. ಹ್ಞೂ, ಈ ಮುಖವನ್ನು ನೋಡು, ಮುಡಿಬಾರ್ದು ಅದು.
ಹ್ಞೂ, ಇಲ್ಲೇ ಹಾಂ, ಹೊಡಿಬಾರ್ದು.
ಇಟ್ಕೊ. ಈ ಮುಖವನ್ನು ನಾವು ಇಲ್ಲಿ ಇಲ್ಲಿ ಹಿಂಗೆ ಹಿಂಗೆ ಇಟ್ಕೋಬೇಕದು.
ಇಟ್ಬಿಡು, ಒಳಗಿಟ್ಬಿಡು.
ಹಾಂ ಹಾಂ ಹಾಂ, ಹೌದು.
ಅವಾಗೇನಾಗುತ್ತೆ, ಇದು ಬೆಳ್ಕೊಂಡು ಇದಕ್ಕೆ ಟಚ್ ಆಗ್ತದೆ, ಇದಕ್ಕೆ ಸುತ್ಕೊಂಡ್ಬಿಡ್ತದೆ.
ನೀನು ಈಗಲೂ ಒಂದು ಅರ್ಧ ಅಡಿ ಅಷ್ಟೇ ಅಲ್ಲ ಕೊಟ್ಟಿರೋದು?
ಹಾಂ, ಅಷ್ಟೇ ಸಾಕು. ಒಂದು ಅಡಿಗಿಂತ ಜಾಸ್ತಿ ದೂರ ಇರಬಾರ್ದು.
ಓಕೆ, ಒಂದು ಅರ್ಧ ಅಡಿ ಮುಕ್ಕಾಲು ಅಡಿ.
ಅಷ್ಟೇ. ಇದು ಮೆಣಸು ಯಾವಾಗಲೂ ವಾಲೆಯಾಗಿರಬೇಕು.
ಹ್ಞೂ, ಅಲ್ಲೊಂದು ಇಲ್ಲೊಂದು. ಹ್ಞೂ.
ಹ್ಞೂ,
ಕೊಡಿ ಕೊಡಿ ಕೊಡಿ.
ಇದನ್ನು ಚಿಕ್ಕ ಬರೀ ಯಾವಾಗಲೂ ವಾಲೆಯಾಗಿ ಕೂಡಿಸ್ಬೇಕು. ಇಲ್ಲಿ ನೋಡಿ ಇಲ್ಲಿ. ಹಾಂ, ಇದು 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 ಇಲ್ಲೇ ಇಲ್ಲೇ ಓಪನ್ ಮಾಡಬೇಕು, ಅಲ್ಲಿ ಓಪನ್ ಮಾಡೋಂಗಿಲ್ಲ. ಇಲ್ಲೇ ಕೂತು ಅದು ಮಿಕ್ಸ್ ಮಾಡಿ ಇಲ್ಲೇ ಓಪನ್ ಮಾಡಿಬಿಟ್ಟು ಹಿಂಗೆ ಇಟ್ಕೋಬೇಕು. ಇದನ್ನು ಇನ್ನೊಂದು ತೋರಿಸ್ತಾರೆ ನೋಡಿ ಸ್ಯಾಂಪಲ್ಗೆ.
ಹ್ಞೂ ಹ್ಞೂ.
ಸರ್ ಮೇಡಮ್ ಹತ್ತದ ಒಂದು ತೆಗೀರಿ.
ಇಲ್ಲ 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 ನಡೀತದೆ.
ನೀನು ಹಚ್ಚ ಬಾ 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 ಬಾ, ಪ್ಲಾಂಟೇಶನ್ ಮಾಡ್ಬಾ
ಮೇಡಮ್ ಹತ್ತದು ಇದೊಂದು ಇಲ್ಲ.
ಈ ಏಲಕ್ಕಿ ತಗೋತೀನಿ ಹೇಳ್ರಿ.
ಬಾರ. ಕೊಡು ಮರಿ ಮೇಡಮ್ಗೆ. ನಿಧಾನ ನಿಧಾನ.
ಇಲ್ಲ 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 ಇಲ್ಲ, ಆಗ್ತದೆ ಅದು ಸ್ವಲ್ಪ ಏನಾಗಲ್ಲ.
ಅಲ್ಲ, ಅದು ಪೂರ್ತಿ ಬೀಳ್ಬಾರ್ದು ಕೆಳಗಡೆ.
ಹ್ಞೂ ಹ್ಞೂ
ಹ್ಞೂ
ಅದಕ್ಕಿಂತ
ನೆಲಕ್ಕೆ ಇಟ್ಬಿಟ್ರೆ ಅದು ಇದು
ಹ್ಞೂ ಹ್ಞೂ ಹ್ಞೂ
ಬ್ಲಡ್ ಮರಿಕೆ ಇದ್ದದ್ದು ಒಳ್ಳೇದೇ.
ಆಗಂಗಿಲ್ಲ ಅಷ್ಟೇ. ಹ್ಞೂ
ಹ್ಞೂ ಹ್ಞೂ ಹ್ಞೂ.
ನೀಟಾಗಿ ಎಳೆದ್ಬಿಟ್ರೆ ಕಷ್ಟ ಆಯ್ತದೆ.
ಹ್ಞೂ ಹ್ಞೂ ಬ್ಲೇಡ್ ಇಟ್ಕೊ.
ಮುಖ ಈ ಕಡೆ, ಇದು ಮುಖನ ಈ ಕಡೆ ಮಾಡಬೇಕು. ನಾಟಿ ಮಾಡು.
ಕೊಡಲ್ಲ ಮತ್ತೆ.
ಹಿಂಗಲ್ಲ, ಹಿಂಗೆ ತಿರ್ಸ್ಕೊ, ಹಿಂಗೆ ತಿರ್ಸ್ಕೊ, ಹಾಂ ಹಿಂಗೆ ತಿರ್ಸ್ಕೊ, ಹಾಂ ಹಿಂಗೆ ಹಿಂಗೆ.
ಈ ಕಡೆ.
ಪೂರ್ತಿ ಕೆಳಗೆ ಹಾಕ್ಬೇಡ, ಪೂರ್ತಿ ಕೆಳಗೆ ಹಾಕ್ಬೇಡ, ಮೇಲೆ ಮೇಲೆ ಬರಲಿ ಇನ್ನೂ ಹಾಂ ಹಂಗಲ್ಲ,
ಇಲ್ಲ ಇಲ್ಲ ಇಲ್ಲ, ಹಿಂಗೆ ತಿರುಗಿಸಿ.
ಹಂಗಲ್ಲ, ಈಗ ಇದೇ ಸೈಡ್ ರೀ.
ಕರೆಕ್ಟ್ ಇಟ್ಟನ. ಹಾಂ ಹಿಂಗೆ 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 ಕರೆಕ್ಟ್.
ಹಾಂ, ಹಿಂಗೆ ಕಣ. ಹಾಂ, ಹಂಗೆ. ಹಾಂ, ತಳವ ಈಗ.
ಈಗೆಲ್ಲ ಮಣ್ಣು ಮುಚ್ಚು ಕೆಳಗಡೆ ಎಲ್ಲ. ಇನ್ನೂ ಕೆಳಗೆ ತಗೋ ಸ್ವಲ್ಪ ಅದು.
ತಳವ ಈಗ.
ಮುಚ್ಚೆಲ್ಲ ಮಣ್ಣು ಮುಚ್ಚಿಬಿಡು. ಇಲ್ಲಿವರೆಗೂ ಬರಬೇಕು ಮಣ್ಣು. ಅವಾಗ ಏನಾಗುತ್ತೆ ಸರ್, ಇದು ಹಿಂಗೆ ಡೆವಲಪ್ ಹಾಕ್ಕೊಂಡ್ಬಿಟ್ಟು ಟಚ್ ಆಗಿಬಿಡ್ತದೆ.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ.
ಈ ಆ ಕಡೆ ಮುಖ ಮಾಡಿಬಿಟ್ರೆ ಆ ಕಡೆ ಹೋಗ್ಬಿಡ್ತದೆ.
ಓಕೆ.
ಇದಕ್ಕೆ ಆಸರೆ ಬೇಕು.
ಹೌದು.
ಅದಕ್ಕೋಸ್ಕರ ಇದು
ಫಸ್ಟು ಟ್ರೈ ಮಾಡಿದ್ವಿ ನಾವು, ಸ್ವಲ್ಪ ರಾಂಗ್ನಲ್ಲಿ ಹೋದ್ವಿ.
ಹ್ಞೂ.
ಸೊ ಈಗೆಲ್ಲ ಫುಲ್ ಎಲ್ಲ ತಿಳ್ಕೊಂಡು ಈಗ ಹೆಂಗಿದೆ ಅಂತ ಇನ್ನು ನೆಕ್ಸ್ಟ್.
ಎಲ್ಲ ನಾವು ಸ್ಟಡಿ ಮಾಡಿಬಿಟ್ಟು ತಿಳ್ಕೊಂಬಿಟ್ಟು ಈ ಥರ ಮಾಡಿದರೆ ಮಾತ್ರ ಅದು. ಈ ದೂರ ಹಾಕ್ಬಿಟ್ರೆ ಅಂಟ್ಕೊಳ್ಳಲ್ಲ ಸರ್, ಅದು ಹೋಗ್ಬಿಡ್ತದೆ.
ಹಾಂ.
ನಾವು ಒಂದು ಅಡಿ ಒಳಗಡೆ ಹಚ್ಬೇಕು, ಅದು ದೂರ ಹಾಕ್ಬಿಟ್ರೆ ಅಂಟ್ಕೊಳ್ಳೇ ಹೋಗಲ್ಲ ಅದು.
ಹಾಂ, ಅದು ಸ್ವಲ್ಪ ಡಿಸ್ಟೆನ್ಸ್ ಮೇಲೆ ಇಟ್ಟಿದ್ವಿ. ಸೊ ಅವು ಎಲ್ಲ ಸಕ್ಸಸ್ ಆಗಲಿಲ್ಲ. ಈಗ ಕರೆಕ್ಟಾಗಿ ಬರ್ಬೋದು ಅಂತ ಹೇಳಿದ್ದಾರೆ, <laughs> ಚೆಕ್ ಮಾಡ್ತಾ ಇದ್ವಿ.
ಈ ಏಲಕ್ಕಿಗೆ ಸ್ವಲ್ಪ ಕಟ್ಟಿಗೆ ಕಟ್ಟಬೇಕು ಮರಿ.
ಹ್ಞೂ.
ಇದು ಏಲಕ್ಕಿ
ಈ ಏಲಕ್ಕಿಗೆ ಸ್ವಲ್ಪ ಒಂದು ಏನಾದರೂ ಆಸರೆ ಕೊಡಬೇಕು.
ಹಾಕಿನ್ರ, ಮಿಕ್ಸ್ ಮಾಡೀನಿ.
ಹೌದೌದು.
ಅದು
ಇದು ಲವಂಗ ರೀ,
ಈಗ ನೀವು
ಏಲಕ್ಕಿ ಇಲ್ರಿ, ಅದು ಲವಂಗ, ಇದು ಏಲಕ್ಕಿ.
ಇಲ್ಲಿ ಲವಂಗ ರೀ ಇದು.
ಏಲಕ್ಕಿ ಉತ್ತರ ಇದು ಸೆಂಟ್ರದೊಳಗೆ ಏಲಕ್ಕಿ ಹಚ್ಚದಲ್ರಿ.
ಏಲಕ್ಕಿ.
ಇಲ್ಲೇ ಲವಂಗ ಹಚ್ಚಿ, ಇಲ್ಲ ಹಚ್ಚಿ ಲವಂಗ.
ಹಾಂ, ಇದು ಲವಂಗ ಹಚ್ಚದ.
ಹ್ಞೂ,
ಹಾಕು,
ಆಯ್ತು, ಲವಂಗ.
ಅದು ಲವಂಗ, ಅದು
ಸ್ವಲ್ಪ ಮಣ್ಣು ಹಾಕು, ಇನ್ನು
ಇನ್ನೂ ಮಣ್ಣು ಹಾಕ್ರಿ. ಬಿಡು ಬಿಡವ.
ಹಾಕು, ಮಣ್ಣು ಹಾಕಿ ಮಿಕ್ಸ್ ಮಾಡುವ.
ಇದು ಅದು
ಸಾಕು. ಮಣ್ಣು ಮುಚ್ಚ.
ಮಣ್ಣು ಮುಚ್ಚು.
ಒಂದು ಗಿಡ ನೆಡಬೇಕಾದ್ರೂ ಬರ್ತೀರಾ ನೀವು?
ಓ ಬರ್ತೀವಿ ಸರ್, ನಿಂತ್ಕೊಂಡೇ ಮಾಡಿಸ್ಬೇಕು.
ನಿಂತ್ಕೋಬೇಕು ಸರ್. <laughs>
ಯಾಕಂದರೆ ಎಲ್ಲರೂ ಅದರಲ್ಲಿ ಎಕ್ಸ್ಪರ್ಟ್ ಇರಲ್ಲ.
ಹಾಂ
ನಾವು ಕೂಡ ಬೇರೆ ತೋಟಕ್ಕೆ ಹೋಗಿ ನೋಡ್ಕೊಂಡ್ಬಿಟ್ಟು ಕಲ್ತ್ಕೊಂಡು ಇಲ್ಲಿ ಮಾಡಬೇಕು.
ಹಾಂ
ಯಾಕಂದರೆ ಈ ಸಸಿಗಳಿಗೆ ಕೆಲವೊಂದು ಸಸಿಗಳನ್ನು ಇದೇ ಥರ ನಾಟಿ ಮಾಡ್ಬೇಕಂತ ಇರ್ತದೆ ರೂಲು, ಇಷ್ಟೇ ಡಿಸ್ಟೆನ್ಸಲ್ಲಿ ಮಾಡ್ಬೇಕಂತ ಇರ್ತದೆ.
ಹಾಂ ಹಾಂ. ಓಕೆ. ಇನ್ನು ಈ ಸೋಗೆಗಳನ್ನೆಲ್ಲ ಇಲ್ಲೇ ಹಾಕ್ತೀರಾ?
ಹಾಂ,
ಹಾಂ,
ಮಧ್ಯೆ ಹಾಕಲ್ಲ?
ಇವನ್ನೆಲ್ಲ ನಾವು ಏನು ಮಾಡ್ತೀವಿ ಅಂದರೆ, ಒಂದು ನಮ್ಮ ಟ್ರ್ಯಾಕ್ಟ್ರಿಗೆ ಒಂದು ಅಟ್ಯಾಚ್ಮೆಂಟ್ ಇದೆ,
ಇವೆಲ್ಲ
ಹಾಂ,
ಆ ಮಷಿನ್ ಅದು ಎಲ್ಲ ಪೌಡ್ರ್ ಪೌಡ್ರ್ ಮಾಡ್ತೀವಿ, ಇಲ್ಲೇ ಮಚ್ಚಿ ಮಾಡಿಬಿಡ್ತೀವಿ.
ಮಲ್ಚ್ ಮಾಡ್ತೀರಾ ಮಧ್ಯದಲ್ಲಿ?
ಆಮೇಲೆ ಕಾಫಿ ಇಲ್ಲಿ ಈ ತೋಟದಲ್ಲಿ ಸ್ವಲ್ಪ ಕಾಫಿ ಹಾಕೊಂಡು ಮಾಡ್ತೀವಿ.
ಸೊ ಗಿಡಗಳೆಲ್ಲ ಇಲ್ಲಿದ್ದಾವೆ.
ಹಾಂ, ಇಲ್ಲಿ ತಂದು ಬಿಡ್ತೀವಿ. ಈ ಸತಿ ಕಾಫಿ ಹಾಕ್ತೀವಿ.
ಹಾಂ ಹಾಂ
ಫಸ್ಟ್ ಇಲ್ಲಿ ಅರ್ಶಿನ ಹಾಕೊಂಡಿದ್ವಿ, ಈಗ ಕಾಫಿ ಹಾಕ್ತಾ ಇದ್ದೀವಿ.
ಹಾಂ.
ಇಲ್ಲಿ ಅದು ಕಾಫಿ ನೋಡಿ, ಅದು ಈ 4 ತೆಂಗಿನ ಮಧ್ಯದಲ್ಲಿ ಇದು ಕಾಫಿ, ಆಮೇಲೆ ಒಂದು ಇದು ಜಾಜಿಕಾಯಿ.
ಹ್ಞೂ.
ಜಾಕೆ.
ಇದು ಯಾವ ವೆರೈಟಿ ಸರ್ ಇದು ಕಾಫಿ?
ಇದು ಚನ್ನಗಿರಿ ಚಂದ್ರಗಿರಿ, ಹಾಂ,
ಚಂದ್ರಗಿರಿ. ಹಾಂ, ಈ ಒಂದು ವೆದರ್ಗೆ ಚೆನ್ನಾಗಿ ಬರುತ್ತೆ
ಚೆನ್ನಾಗಿ ಬರ್ತದಂತೆ.
ಜಾಕಾಯಿ.
ಇದು ಜಾಜಿಕಾಯಿ.
ಹಾಂ ಹಾಂ, ನಟ್ಮಗ್
ಹ್ಞೂ,
ಅದೆಲ್ಲ ಇಲ್ಲಿ ಹಾಕ್ತೀರಾ
ಮೇಲೆ
ಸರ್? 1, 2, 3 ಎಕರೆನ ನಿಭಾಯಿಸೋದೇ ಕಷ್ಟ.
<laughs> ತುಂಬ ಕಷ್ಟ ಇದೆ.
25 ಎಕರೆ ಮೇಂಟೈನ್ ಮಾಡೋದು ತುಂಬ ಕಷ್ಟನೇ.
ನಮ್ಮ ಪತ್ನಿಯವರು ನನ್ನ ಜೊತೆ ಸಾಥ್ ಕೊಡ್ತಾ ಇದ್ದಾರೆ ಅಂತ ಆಗ್ತಾಯಿದೆ, ಇಲ್ಲ ತುಂಬ ಕಷ್ಟ <laughs> ಒಬ್ಬರೇ ಮಾಡೋದು.
ಹಾಂ, ನಾನೇನು ಅನ್ಕೊಂಡೆ ಅಂದರೆ ನೀವಿಬ್ರು ಬೆಂಗಳೂರಿಗೆ ಹೋಗ್ಬಿಡ್ತೀರಾ ಅಂತ.
ಇಲ್ಲ, ಈಗ ಹೆಚ್ಚು ಕಡಿಮೆ ಈ ಹಸುಗಳು, ಡೈರಿ Farming ಎಲ್ಲ ಮೋಸ್ಟ್ ಆಫ್ ಟೈಮ್ ಮೇಡಮ್ ಅವರು ಅಲ್ಲೇ ಇರ್ತಾರೆ.
ಇಲ್ಲ, ನಾವಿಲ್ಲೇ ಇರ್ತೀವಿ.
ಓಕೆ.
ನಾನು ತೋಟದಲ್ಲೇ ಓಡಾಡ್ಕೊಂಡಿರ್ತೀನಿ.
ಹಾಂ ಹಾಂ
ಆಮೇಲೆ ಇಬ್ಬರು ಸೇರಿಸಿ ಎರಡೂ ಎಲ್ಲ ಡಿಸ್ಕಸ್ ಮಾಡ್ತಾಯಿರ್ತೀವಿ, ಯೂಟ್ಯೂಬ್ಗಳನ್ನು ನೋಡ್ತಾ ಇರ್ತೀವಿ, ಕೆಲವೊಂದು ಸಂಘಗಳ ಮೀಟಿಂಗ್ ಕೂಡ ಹೋಗ್ತಾ ಇರ್ತೀವಿ.
ಹಾಂ ಹಾಂ
ಸೊ ಎಷ್ಟು ಮಾಹಿತಿ ಅದು ಕಲೆಕ್ಟ್ ಮಾಡಿಕೊಂಡು ಮಾಡೋದು. ಇದು ಎಷ್ಟು
ಬಟ್ ಯಾವುದೋ ಸ್ವಲ್ಪ ಪ್ಲ್ಯಾನಿಂಗ್ ಬೇಕು.
ಹಾಂ,
ಇವು ಎಲ್ಲ ಮಾಡ್ಬೇಕಂದ್ರೆ ಪ್ಲ್ಯಾನಿಂಗ್ ಇಲ್ಲದೆ ಯಾವುದು ಬರಂಗಿಲ್ಲ. ಸುಮ್ಮನೆ ಆಳ್ ಮೇಲೆ ಬಿಟ್ಟು ನಾವು ಏನಾರು ಮಾಡಿದ್ವಿ ಬಿಟ್ವಿ ಅಂದ್ರೆ ಯಾವುದು ಬರಂಗಿಲ್ಲ ಕರೆಕ್ಟಾಗಿ.
ಬರಲ್ಲ. ಬರೀ ರೈತರು ಆಳುಗಳ ಮೇಲೆ ಬಿಟ್ಬಿಟ್ರೆ ಏನೇನೋ ಮಾಡೋಗ್ಬಿಡ್ತಾರೆ.
ಹೌದು.
ನಾವು ಸರಿಯಾಗಿ ನಾಟಿ ಮಾಡೋ ಸಮಯ ತುಂಬ ಸರಿಯಾಗಿರಬೇಕು, ಟೈಮ್ ಟು ಟೈಮ್ ನೀರು ಬಿಡಬೇಕು, ನೋಡ್ತಾ ಇರಬೇಕಾಗತ್ತೆ.
ಹ್ಞೂ ಹ್ಞೂ
ಅಂದರೆ ಅವ್ರಿಗೂ ಎಕ್ಸ್ಪೀರಿಯನ್ಸ್ ಇರುತ್ತೆ, ಬಟ್ ನಾವು ಒಂದು ಟೆಕ್ನಿಕ್ ಇರುತ್ತೆ ಯಾವುದು ಪ್ಲ್ಯಾಂಟೇಷನ್ ಎಲ್ಲ ಮಾಡಿ ಹಾಕಬೇಕಂದ್ರೆ.
ಹೌದು,
ಹಾಂ ಹಾಂ.
ಬನ್ನಿ ಸರ್.
ಸೊ ನಾವು ಹೇಳಿದ್ರೆ ಅದು ಕರೆಕ್ಟಾಗಿ ಫಾಲೋ ಮಾಡ್ಕೊಂಡು ಹೋಗ್ಬೇಕು ಅವ್ರು ಅಷ್ಟೆ.
ಓಕೆ ಸರ್. ಸರ್, ನನ್ಗೆ ಅನ್ಸಿದ್ದು ಏನಂತಂದರೆ, ಈಗ ನೀವು ಎಳ್ನೀರು ತುಂಬ ಹಾಕೊಂಡಿದ್ದೀರಲ್ವಾ, ಹತ್ರ ಬಂದು ಎಳ್ನೀರು ವೆರೈಟಿಗಳು ತುಂಬ ಹಾಕೊಂಡಿದ್ದೀರಾ.
ಹಾಂ ಹೇಳಿ. ಹಾಂ, ಹ್ಞೂ
ನಿಮ್ಮಲ್ಲಿ ಗಾಣ ಇದೆ, ಎಳ್ನೀರು ವೆರೈಟಿ ಸೇಲ್ ಆಗೋದಿಲ್ಲ ಒಂದೊಂದ್ಸಲ ಚಳಿಗಾಲದಲ್ಲಿ.
ಹ್ಞೂ ಹಾಂ ಹ್ಞೂ.
ಅಷ್ಟು ಹಾಕಾಕಿ ಅದು ಎಣ್ಣೆ ಆಗಿ ಮಾರಾಟ ಜಾಸ್ತಿ ಮಾಡ್ಬೋದಿತ್ತಲ್ಲ ಅಂತ.
ಅದು ನೈಟಿ ವೆರೈಟಿ ಇವೇ ನಮ್ಮ ಹತ್ರ ಇಲ್ಲ. ಹೌದು, ಅದು ಮೊದಲು ಐಡಿಯಾ ಇರಲಿಲ್ಲ ನಮಗೆ.
ಹಾಂ ಹಾಂ
ಯಾವಾಗ ನಾವು ಈ ಕಡಲೆ ಬೀಜ ಎಳ್ಳು ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಹಾಕೋಕ್ಕೆ, ಅವಾಗ ಯೋಚನೆ ಮಾಡಿದೆ ಯಾಕಪ್ಪ ಇದು ಮಾಡಬಾರ್ದು ಅಂಥೇಳಿ.
ಹಾಂ,
ಈಗ ರೀಸೆಂಟಾಗಿ ಮಾಡಿರೋದು ಗಾಣ.
ಗಾಣ.
ಹ್ಞೂ ಹ್ಞೂ ಮಾಡಿ ಒಂದು ತಿಂಗಳು ಮಾತ್ರ ಆಯಿತು.
ಹಾಂ ಸರ್, ನಿಮ್ಗೆ ಇವಾಗ ಅನಿಸ್ತಾ ಇದೆ ನಾಟಿ ವೆರೈಟಿ.
ಮೊದಲು ಈಗ ಅನಿಸ್ತದೆ.
ಹಾಂ, ಮುಂಚೆ ಸುಮ್ಮನೆ ಹಂಗೆ ಮಾರ್ಕೆಟ್ ಹಾಕ್ತಿದ್ವಿ,
ಹಾಂ, ಆದರೂ ಕೂಡ ನನ್ನ ಹತ್ರ
ಹಾಂ,
ಅದೇನು ರೇಟ್ ಸಿಗ್ತಿದ್ದಿಲ್ಲ ನಮಗೆ.
ನೀವು ಹೇಳಿದ್ರೆ T2D ಅದು ನಾಟಿ, ಅದು ಹೆಚ್ಚು ಕಡಿಮೆ ನಾಟಿ ವೆರೈಟಿ ಥರ ಇದೆ, ಅದು ಕೊಬ್ಬರಿ ಬರ್ತದೆ.
ಓಕೆ. ಹಾಂ ಹಾಂ
ಅವು ಸುಮಾರು ಒಂದು 280 ಸಸಿಗಳಿವೆ, ಕಡಿಮೆ ಏನಿಲ್ಲ.
ಹಾಂ, ಹ್ಞೂ, ಕಡಿಮೆ ಇಲ್ಲ ಅಲ್ಲ, 25 ಎಕರೆ ಅಲ್ವಾ ಸರ್, ಕಡಿಮೆ ಏನಿಲ್ಲ.
ಹ್ಞೂ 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 ನಮ್ಮ ಗಾಣಕ್ಕೆ ಅಷ್ಟು ಇನಫ್ ಆಗುತ್ತೆ.
ಹಾಂ ಹೌದು,
ಹ್ಞೂ
ಎಲ್ಲ ನೀವೇ ಬೆಳೆದು ನೀವೇ ಗಾಣ ಮಾಡಿ ಮೌಲ್ಯವರ್ಧನೆ ಮಾಡಿ ಮಾರೋದ್ರಿಂದ ನಿಮಗೆ ಉತ್ತಮ ರೇಟು ಸಿಗುತ್ತೆ, ಮತ್ತು ಅದರಲ್ಲಿ ಕ್ವಾಲಿಟಿನೂ ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿರ್ತದೆ ಕ್ವಾಲಿಟಿ. ಮೇನು ಈ ಕಡಲೆ ಬೀಜನೂ ಆರ್ಗ್ಯಾನಿಕ್ಕು, ಕಡಲೆ ಎಣ್ಣೆನೂ ಆರ್ಗ್ಯಾನಿಕ್ಕು, ಹಿಂಗಾಗುತ್ತೆ.
ನಿಮ್ಗೆ ಹಿಂಡಿ ಏನು ಸಿಗುತ್ತೆ ಅದೆಲ್ಲ ಹಸುಗಳಿಗೆ ಹೋಗುತ್ತೆ, ಯಾವುದು ವೇಸ್ಟ್ ಆಗಲ್ಲ.
ಹಸುಗಳು ಹೋಗುತ್ತೆ, ಯಾವುದು ವೇಸ್ಟ್ ಆಗಲ್ಲ ಯಾವುದು.
ಯಾವುದು ವೇಸ್ಟ್ ಆಗಲ್ಲ.
ನೀವು ಏನು ಮಾಡಿದ್ರು.
ಹ್ಞೂ
ಅದರ ಶೇಂಗಾ ಇದರ ಕಡಲೆಕಾಳ್ದು ಎಲೆ ಸಹಿತ ಹಸುಗೆ ಬರುತ್ತೆ, ಅದು ತುಂಬ ಚೆನ್ನಾಗಿ
ಹಾಂ
ಕಡಲೆಕಾಳು ನೋಡಿ, ಕಡಲೆಕಾಳು ಸೊಪ್ಪು ಹಸುಗೆ ಹೋಗ್ತದೆ,
ತಿಂತಾರೆ.
ಹಾಂ ಹಾಂ,
ಕಡಲೆಕಾಳು ಬೀಜ ತೆಗೆದುಬಿಟ್ರೆ ಅದು ಗಾಣಕ್ಕೆ ಹೋಗ್ತದೆ, ಅದು ಬರುವಂಥ ಹಿಂಡಿ ಹಸುಗೆ ಕೊಡ್ಬೋದು.
ಓಕೆ. ಹಾಂ ಹಾಂ
ಆಮೇಲೆ ಅದು ಸೊಪ್ಪೆ ಇರ್ತದೆ ನೋಡಿ, ಸೊಪ್ಪೆ ಗೊಬ್ಬರ ಆಗುತ್ತೆ.
ಹಾಂ ಹಾಂ. ಇನ್ನೂ ಎಷ್ಟು ದೂರ ಇದೆ ಸರ್ ನಿಮ್ಮ ತೋಟ?
ಇಲ್ಲೆಲ್ಲ ಟೀಕ್ ನೋಡಿ, ಇದು
ಇದು ತುಂಬ ದೂರ ಇದೆ ಸರ್, ಬೆಟ್ಟದವರೆಗೂ ಹೋಗುತ್ತೆ.
ಇನ್ನೂ ತುಂಬ ದೂರ ಇದೆ.
ಇಲ್ಲ ಇಲ್ಲ ಟೀಕ್ ಇದೆ,
ಹಾಂ,
ಹಾಂ
ಟೀಕ್ ಇದೆ, ಅದರ ಜೊತೆಗೆ ನೆಲ್ಲೆ ಬೆಟ್ಟ,
ಇವೆಲ್ಲ ಟೀಕ್ ಮರಗಳು.
ಹೌದು.
ಈ ನೆಲ್ಲೆಕಾಯಿ ಗಿಡ ಇದೆ ನೋಡಿ.
ನೆಲ್ಲೆ ಅಮ್ಲ.
ಹಾಂ ಹಾಂ, ಹೌದು, ಬೆಟ್ಟದ ನೆಲ್ಲಿಕಾಯಿ.
ಈ ಎರಡು ಟೀಕ್ ಮಧ್ಯ ಒಂದು ಇದು ಸರ್ ಸುಮಾರು ಒಂದು 2000 ಅಡಿ ಇದೆ.
ಹಾಂ,
ಇದು ಹಳ್ಳ, ಇದು ಹಳ್ಳ.
ಬೆಟ್ಟದಿಂದ ಬಂದಿದೆ ಅದು ಹಾಗೆ.
ಎರಡು ಪಕ್ಕ, ಆ ಪಕ್ಕ
ಈಗ ಹೋದ್ರೆ ನಾವು ಬೆಟ್ಟಕ್ಕೆ ಹೋಗ್ತೀವಿ.
ಹೌದು.
ಹಾಂ
ಹೋಗ್ತೀವಿ, ಆ ಪಕ್ಕ ಈ ಪಕ್ಕ ಟೀ ಕಲ್ಲು ಹಾಕೊಂಡ್ಬಿಟ್ಟು ಮಧ್ಯದಲ್ಲಿ ಎಲ್ಲ ನಾವು ನೆಲ್ಲೆ ಬೀಜ ಕಾಯಿ ಹಾಕೊಂಡ್ಬಿಡ್ತೀವಿ.
ಹಾಂ Okay sir.
First ಇದು ಟಿಶ್ಯೂ ಕಲ್ಚರ್ ಅಂತ ಟೀಕ್ ಹಾಕಿದ್ದಿದ್ದು, ಅದು ಹೆಂಗೆ ಬೆಳೆದಿದೆ ನೋಡಿ ಈಗ.
ಹಾಂ,
ಎಷ್ಟು ಚಿಕ್ಕದಿತ್ತು
ನೋಡಿ ಎಷ್ಟು ಫಾಸ್ಟ್ ಬೆಳೆದು ಬಿಟ್ಟಿದೆ ಟಿಶ್ಯೂ
ಟಿಶ್ಯೂ ಕಲ್ಚರ್ದ ಇದು 5
ಟಿಶ್ಯೂ ಕಲ್ಚರ್.
ಕಲ್ಚರ್ ಇದು.
ವರ್ಷದ್ದಾ?
ಹಾಂ,
ಹಾಂ
ಓಕೆ. ಅಂದರೆ ಅವೆಲ್ಲ ಬೇಗ ಬೆಳೆದ್ಬಿಡ್ತಾವಲ್ಲ ಸರ್.
ಹ್ಞೂ ಹ್ಞೂ ಸರ್, ಇದೆಲ್ಲ ಮಾವಿನ ತೋಟ, ಇದೆಲ್ಲ ಮಾವಿನ ತೋಟ.
ಅದಕ್ಕೆ ಮೇಂಟೆನೆನ್ಸ್ ಏನು ಬೇಕಾಗಿಲ್ಲ. ಹಳ್ಳದ ಸೈಡೇ ನೀವು ಎಲ್ಲ ಅದಕ್ಕೆ.
ಇದು ರತ್ನಾಗಿರಿ ಮೇಡಮ್ ಹೇಳಿರೋದು ಯಾವುದು ವೆರೈಟಿ?
ರತ್ನಾಗಿರಿ ಆಫೂಸ್ ಇದು.
ಹಾಂ, ರತ್ನಗಿರಿ ಅಲ್ಫನ್ಸು.
ಹಾಂ, ಅಲ್ಫಾನ್ಸೋ ಇದು.
ದೇವ್ಗಡ ಅಂತ ಕೇಳಿದಾರೆ ಹೆಸರು.
ದೇವಗಡ ಆಫೂಸ್ ಅಂತ ಬರುತ್ತೆ. ರತ್ನಾಗಿರಿಗಿಂತ ದೇವಗಡ
ಫ್ಲವರಿಂಗ್ ಆಗಿದೆ.
ಫ್ಲವರಿಂಗ್ ಈಗ ಆಗಿ
ದೇವ್ಗಡ ಆಪೂಸು, ದೇವ್ಗಡ ಆಪೂಸು.
ಅಂದರೆ ಫ್ಲವರಿಂಗ್ ಆಗಿದೆ, ನಮ್ದು ಆಲ್ರೆಡಿ ಸೀಸನ್ ಮುಗ್ದೋಯ್ತು.
ಅದು ಏನೋ ಏನೋ ಬಂದುಬಿಟ್ಟಿದೆ ನೋಡಿ ಒಂದು.
ಮುಗ್ದಿದೆ, ಅದು ಬಂದಿದೆ.
ಓಕೆ.
ಇವೆಲ್ಲ 3 ವರ್ಷದ ಗಿಡಗಳು ಸರ್, 2.5 ವರ್ಷ.
ಹಾಂ ಹಾಂ
ಈ ಸತಿ ಇದಕ್ಕೆ ನಾವು ಕ್ರಾಪ್ ತಗೊಳ್ಳಿಲ್ಲ, ಫ್ಲವರಿಂಗ್ಸ್ ಎಲ್ಲ ಡ್ರಾಪ್ ಮಾಡಿದ್ವಿ.
ಓಕೆ. ಹ್ಞೂ ಹ್ಞೂ
ನೆಕ್ಸ್ಟ್ ಇಯರ್ ಬರುತ್ತೆ ಅಂದರೆ ಚೆನ್ನಾಗಿ. 3 ಇಯರ್ಸ್ ತನಕ ಮೇಂಟೈನ್ ಮಾಡಬೇಕದು ಇದೆ.
ಹಾಂ ಹೌದು.
ಅದು 4, 5, 4, 5 ಇಯರ್ಸ್ದದು.
ಹಾಂ ಹಾಂ
ಈ ಹಣ್ಣುಗಳಲ್ಲಿ ನಮ್ಮ ತೋಟದಲ್ಲಿ ಹಣ್ಣುಗಳಲ್ಲಿ ಸುಮಾರು ಹಣ್ಣುಗಳಿವೆ.
ಸೊ ಅಲ್ಲೇ ತುಂಬ ಚೆನ್ನಾಗಿ ಬಂದಿದೆ.
ಚಿಕ್ಕು ಇದೆ, ಆಮೇಲೆ ಸ್ಟಾರ್ ಫ್ರೂಟ್ ಇದೆ,
ಹಾಂ
ಎಲ್ಲೆಲ್ಲ ಜಾಗ ಸಿಕ್ಕಿದ್ರೆ ಕಸ್ಟರ್ಡ್ ಆ್ಯಪಲ್ ಇದೆ.
ಬಟರ್ ಫ್ರೂಟ್ ಇದೆ,
ಇಲ್ಲಿ ನೋಡಿ,
ಹ್ಞೂ
ಬಟರ್ ಫ್ರೂಟ್ ಇದೆ, ಮ್ಯಾಂಗೋ ಇದೆ,
ಕಸ್ಟರ್ಡ್ ಆ್ಯಪಲ್ ಬಂದಿದೆ ಈಗ ಅದು.
ಓಕೆ.
ಸೀತಾಫಲ್ ಇದೆ.
ಹಾಂ ಹಾಂ
ಇಲ್ಲಿ ಚಿಕ್ಕದು
ಇದು ಚಿಕ್ಕು, ಇದು 2 ಟೈಪ್ ಚಿಕ್ಕು ಇದೆ. ಇದು ಸ್ಮಾಲ್, ಇದು ಸ್ವೀಟ್ ಇದೆ ತುಂಬ.
ಹಾಂ ಹಾಂ
ಇನ್ನೊಂದು ಕ್ರಿಕೆಟ್ ಬಾಲ್ ಅಂತ ಅದು ಬರ್ತದೆ.
ಹೌದು ಹೌದು ಹೌದು.
ಲಿಚ್ಚಿ ಕೂಡ ಇದೆ ನಮ್ಮ ಹತ್ರ.
ಓಕೆ. ಎಲ್ಲ ಇದೆ ಎಲ್ಲ.
ಸರ್, ನಾವು ಗೇಟಿಂದ ಒಳಗಡೆ ಎಂಟ್ರಿ ಆದ್ರಲ್ಲ ನಾವು ಈಗ ರೈಟ್ ಸೈಡಿಗೆ 1 ಎಕರೆ ಫಿಕ್ಸ್ ಆಗಿ ಇಟ್ಬಿಟ್ಟಿದ್ದೀನಿ ತರಕಾರಿಗೆ.
ಹಾಂ ಹಾಂ
24 ವೆರೈಟಿ ತರಕಾರಿಗಳನ್ನು ಬೆಳಿತೀವಿ ಸರ್.
ಓಕೆ.
ಹ್ಞೂ, ಎಲ್ಲ ಆರ್ಗ್ಯಾನಿಕ್ಕು.
24 ವೆರೈಟಿ ತರಕಾರಿ.
ಹ್ಞೂ, ಸೊಪ್ಪು ರಾಗಿ ಬೆಳಿತಾರೆ, ಸೊಪ್ಪು ಎಲ್ಲನೂ ಬೆಳಿತೀವಿ.
ತರಕಾರಿ ಬೆಳಿತೀರಾ, ಭತ್ತ ಬೆಳಿತೀರಾ, ರಾಗಿ ಬೆಳಿತೀರಾ? ಹಾಂ ಹಾಂ
ಹ್ಞೂ, ಈಗ ನಮ್ಮದೊಂದು Badami Organic ಅಂತ ಬಸವನಗುಡಿ ಒಂದು Outlet ಮಾಡಿದ್ದೀವಿ.
ಹಾಂ ಹಾಂ
ಕಸ್ಟರ್ಡ್ ಆ್ಯಪಲ್ ತುಂಬ ಚೆನ್ನಾಗಿ.
ಕಸ್ಟರ್ಡ್ ಆ್ಯಪಲ್ ನೋಡಿ, ಸೀತಾಫಲ್ಲು.
ಇದು ಹಣ್ಣಾಗುತ್ತೆ ಇದು.
ಹಾಂ,
ಹಾಂ, ಆಗತ್ತೆ ಆಗತ್ತೆ ತೊಗೊಳ್ಳಿ.
ಹಾಂ ಸರ್.
ಹ್ಞೂ, ಈಗ Outlet ಮಾಡಿದ್ದೀವಿ. ನಮ್ಮ ಈ ಎಲ್ಲ ಪ್ರಾಡಕ್ಟ್ಗಳನ್ನು ನಾವು ಅಲ್ಲಿ ಸೇಲ್ ಮಾಡ್ತೀವಿ. 14 ತಾರೀಕಿಂದ ಸ್ಟಾರ್ಟ್ ಆಗುತ್ತೆ ಬಸವನಗುಡಿಯಲ್ಲಿ Badami Organic.
ಬಸವನಗುಡಿಲಿ ಇಲ್ಲಿ ಏನೇನು ಪ್ರಾಡಕ್ಟ್ ಇರುತ್ತೆ?
ಹ್ಞೂ ಹ್ಞೂ, ನಿಮಗೂ ಇನ್ವಿಟೇಷನ್ ಕಳಿಸಿದ್ದೀನಿ, ಬನ್ನಿ.
ಹಾಂ ಸರ್.
ಹ್ಞೂ,
ಇಲ್ಲಿ ಏನೇನು ಪ್ರಾಡಕ್ಟ್ ಇರುತ್ತೆ ಅದೆಲ್ಲ ಅಲ್ಲಿರುತ್ತೆ.
ಎಲ್ಲ ಸಿಗ್ತದೆ ಸರ್. 88 ಪ್ರಾಡಕ್ಟ್ಗಳು ನಾವು ಮಾಡ್ತೀವಿ. ಗೋಮಾಯ ಪ್ರಾಡಕ್ಟ್ಗಳು ಕೂಡ ಮಾಡ್ತೀವಿ.
ಓಕೆ.
ಇದು ಲೀಚಿ ಅಂತ ಬರ್ತದೆ.
ಹಾಂ ಹಾಂ
ಅಂದರೆ ಒಂದು ಕ್ರಾಪ್ದಿಂದ ಇನ್ನೊಂದು ಎಲ್ಲ ಪ್ರಾಡಕ್ಟ್ಸ್ ಹೆಂಗೆ ರೆಡಿ ಮಾಡ್ತೀವಿ. ಆಮ್ಲದಿಂದ ಆಮ್ಲ ಪೌಡ್ರ್ ಮಾಡ್ತೀವಿ, ಸೊ ಆಯಿಲ್ ಮಾಡ್ತೀವಿ, ಅದು
ಹ್ಞೂ
ಆಮ್ಲ ನೋಡಿ, ಆಮ್ಲ ಬಂದರೆ ಆಮ್ಲ ಸುಪಾರಿ ಮಾಡ್ತೀವಿ,
ಒಂದಿದೆ. ಕೋಕೋನಟ್ದಿಂದ
ಹ್ಞೂ ಹ್ಞೂ ಹ್ಞೂ
ಆಮ್ಲ ಪೌಡ್ರ್ ಮಾಡ್ತೀವಿ, ಆಮ್ಲ ಜ್ಯೂಸ್ ಮಾಡ್ತೀವಿ. ಇವೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಆಮ್ಲಗಳು.
ಮತ್ತು ಅಡಿಕೆ ಇದೆಯಲ್ಲ, ಅದರಿಂದ ಪೇಯ ಮಾಡ್ತಾರೆ ಮಾಮೂಲಿ
ಹಾಂ
ಹೌದು,
ಕಾಫಿ ಪುಡಿ ಥರ.
ಹಾಂ, ಕಾಪಿ ಮಾಡ್ತಾರೆ.
ಅದ್ರ ಸಲುವಾಗಿ ಲೆಮನ್ ಗ್ರಾಸ್ ಇದೆ ನಮ್ಮ ಕಡೆ.
ನಮ್ಮ ಹತ್ರ ಲೆಮನ್ ಗ್ರಾಸ್ ಇದೆ.
ಲೆಮನ್ ಗ್ರಾಸ್ ಟೀ ಮಾಡಿ.
ಲೆಮನ್ ಗ್ರಾಸ್ ಆಯಿಲ್ ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ನಮ್ಮ ಮಷೀನಲ್ಲಿ.
ಹಾಂ ಹಾಂ
ಲೆಮನ್ ಗ್ರಾಸ್ ಲೆಮನ್ ಟೀ ಅಂತಾರೆ ನೋಡಿ, ಅದನ್ನು ಮಾಡ್ಕೋಬೋದು.
ಓಕೆ.
ಇಲ್ಲಿ ನಿಮ್ಗೆ ಆಮ್ಲ ಸಿಗ್ಬೋದು, ಅಲ್ಲೇ ನುಗ್ಗೆ ಸಿಗ್ಬೋದು.
ಇಲ್ಲ ಆಮ್ಲ ಸುಮಾರು ಆಮ್ಲ ಇವೆ,
ನುಗ್ಗೆ ಗಿಡ ಇದೆ ಇಲ್ಲಿ.
ಹ್ಞೂ ಹ್ಞೂ.
ನುಗ್ಗೆ ಗಿಡಗಳು ಸುಮಾರು.
ನುಗ್ಗೆ ಪೌಡ್ರು ಮಾಡ್ತೀರಾ?
ಹಾಂ,
ಹಾಂ, ಅಲ್ಲಿ ಒಂದು ಇಲ್ಲೊಂದು ಮಧ್ಯ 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 ಎಲ್ಲ ನುಗ್ಗೆ ಹಾಕ್ಬಿಟ್ಟಿದ್ದೀವಿ.
ಹ್ಞೂ.
ನುಗ್ಗೆ ಪೌಡ್ರ್ ಬರ್ತದೆ, ನುಗ್ಗೆಕಾಯಿ ಬರ್ತದೆ,
ಇದು ಕ್ರಿಕೆಟ್ ಬಾಲ್, ಇದು ಕ್ರಿಕೆಟ್ ಬಾಲ್ ಅಂತ.
ಹೌದು.
ಆಮೇಲೆ ನುಗ್ಗೆ ಸೊಪ್ಪು.
ಇದರಲ್ಲಿ ನಾವು ಇದು ಹಾಕೀವಿ ತೊಗರಿ, ಆಮೇಲೆ ಉದ್ದಿನ ಬೇಳೆ,
ಇಲ್ಲಿ ಎಲ್ಲ ತೊಗರಿ ಎಲ್ಲ ಕಾಣಿಸ್ತದೆ ನೋಡಿ,
ಹಾಂ ಹಾಂ.
ಆಮೇಲೆ ಹೆಸರು ಕಾಳು.
ಹೆಸರು ಕಾಳು,
ಓಕೆ.
3 ಐಟಮ್ ಇದೆ.
ಇದ್ರ ಒಳಗೆಲ್ಲ ತಗೊಂಡು ಒಂದು ಲೈನ್ ಲೈನ್ ತಗೊಂಡಿವಿ.
ಈಗ ನಾವು ಎಳ್ಳನ್ನು ತಗೊಂಡ್ಬಿಟ್ವಿ.
ಹ್ಞೂ.
ಇನ್ಮೇಲೆ ಹುಚ್ಚೆಳ್ಳು ಹಾಕ್ತೀವಿ.
ಇಲ್ಲೆಲ್ಲ ಉಳುಮೆ ಎತ್ತಿಂದನೇ?
ಎಲ್ಲ ಎತ್ತು ಸರ್.
ಎತ್ತಿ ಎತ್ತಿ ಇದು
ಓಹೋ.
ಆ ಎತ್ತಿಗೆ ಒಂದು ಸಿಸ್ಟಮ್ ಮಾಡಿಬಿಟ್ಟಿದ್ದೀವಿ, ಎಲ್ಲ ಎಳ್ಕೊಳ್ಳೋದು, ಲೆವೆಲ್ ಮಾಡೋದು.
ಹಾಂ ಹಾಂ.
ಹಾಂ, ನಮ್ಮ ಹತ್ರ 4 ಎತ್ತಿವೆ.
ಇದು ಟ್ರೆಂಚ್ ಇದಲ್ಲ, ಬೆಟ್ಟದಿಂದ ಬರುತ್ತೆ ನೀರು.
ಬೆಟ್ಟದ ಹಳ್ಳ ಹಳ್ಳ ಇದು.
ಬರೋದು ಹಳ್ಳ. ಇಲ್ಲಿ ಚೆಕ್ ಡ್ಯಾಮ್ ಇದೆ.
ಹಾಂ ಹಾಂ.
ಇದು ಇಷ್ಟು ಮೇಲೆ ನೀರು ಲೆವೆಲ್ಗೆ ನೀರು ನಿಂತ್ಕೊಂಡು ಹರಿದು ಆಚೆ ಹೋಗ್ತದೆ.
ಹರಿದು ಆಚೆ ಹೋಗುತ್ತೆ. ಅಂದರೆ ನಿಮಗೆ ಮಳೆಗಾಲದಲ್ಲಿ ನೀರಿಗೇನು ಅಂತ ಏನು ಇದಿರಲ್ಲ.
ಶ್ರೀಕಾಂತ್,
ಹಾಂ, ಅಷ್ಟು ಇಷ್ಟು ಮಳೆ ಬರದೇ ಇದ್ದರೂ ಕೂಡ ನಮಗೇನು ಏನು ತೊಂದರೆ ಆಗಿಲ್ಲ.
ಹಾಂ ಹಾಂ.
ಆದರೆ ಮಳೆ ಬರಬೇಕು.
ಹೌದು.
ಮಳೆ ನೀರಿಗೆ ಮತ್ತು ನಮ್ಮದು ಕೃತ್ರಿಮ ಸ್ಪ್ರಿಂಕ್ಲರು, ಡ್ರಿಪ್ಪಲ್ಲಿ ಬೋರ್ ನೀರಿಗೆ ವ್ಯತ್ಯಾಸ ಇದೆ.
ಹಾಂ, ಹೌದು. ಮಳೆ ನೀರು ಮಳೆ ನೀರೇ ಸರ್.
ಮಳೆದಿಂದ ಡೆವಲಪ್ಮೆಂಟ್ ತುಂಬ ಚೆನ್ನಾಗಿ ಬರುತ್ತೆ.
ಹೌದು, ನ್ಯಾಚುರಲ್, ಅದು ನ್ಯಾಚುರಲ್.
ಮಳೆ ನೀರಲ್ಲಿ ನಿಮಗೆ
ಹಾಂ,
ಏರ್ದಿಂದ ಎಲ್ಲ ನೈಟ್ರೋಜನ್ ಎಲ್ಲ ಕೆಳಗೆ ಬರುತ್ತಿಲ್ಲ.
ತಾವು
ಹ್ಞೂ ಹ್ಞೂ ಹ್ಞೂ
ಹ್ಞೂ
ನೈಟ್ರೋಜನ್ ಆಲ್ರೆಡಿ ಇರುತ್ತೆ ಮಳೆ ನೀರಲ್ಲಿ.
ಹೌದು, ಇರ್ತದೆ.
ಹೌದು, ಅದೇ ಮೇನ್.
ಅದೇ ಬಂದು ಸೆಟ್ಲ್ ಆಗ್ತದೆ.
ಹೌದು.
ಇಲ್ಲಿ ನೋಡಿ, ಇದೊಂದು ಟೈಪ್ ವೆರೈಟಿ ಸಪೋಟ, ಕ್ರಿಕೆಟ್ ಬಾಲ್ ಅಂತ ದಪ್ಪ ಇರ್ತದೆ.
ಹಾಂ ಹಾಂ. ಹೌದು.
ಅಲ್ಲಿ ನೋಡಿದ್ದು ಚಿಕ್ಕದಿರ್ತದೆ.
ಹಾಂ ಹಾಂ. ಸರ್, ಸಪೋಟ ಎಲ್ಲ ಮಾರಾಟ ಮಾಡ್ತೀರಾ ನೀವು?
ಹೌದು,
ಹಾಂ, ಇನ್ಮೇಲೆ ಸರ್ ಈಗ 4 ವರ್ಷದ ಮೇಲೆ ಸರಿಯಾಗಿ ಈಲ್ಡ್ ಬರ್ತಾಯಿದೆ.
ಹಾಂ ಹಾಂ.
ಅದಕ್ಕೋಸ್ಕರ ನಾವು ಒಂದು Outlet ಮಾಡಿದ್ದೀನಿ.
ಈ ಸಪೋಟ ಎಲ್ಲ ಕರೆಕ್ಟಾಗಿ ಬರಲ್ಲ ಅಂತಾರೆ, ಬಂದ್ರೂ ರೇಟ್ ಇರಲ್ಲ ಅಂತಾರೆ.
ಅದೇ ಸರ್, ಅದೇನಾಗ್ತಾಯಿದೆ ಅಂದರೆ, ಈಗ ಒಬ್ಬ ರೈತ ಬೆಳೆಸ್ಬಿಟ್ಟು ಅವ್ನು ಮಾರ್ಕೆಟ್ ಎಲ್ಲಿ ಮಾಡಬೇಕು ಅಂತ ಅವ್ನಿಗೆ ತೊಂದರೆ ಆಗಿತ್ತು. ಇದು ನನಗೆ ಕೂಡ ನಾನು ಫೇಸ್ ಮಾಡಿದೆ.
ಹಾಂ.
ಅದಕ್ಕೋಸ್ಕರ ಅದು ಸಾಲ್ವ್ ಮಾಡೋಕೆ ಅಂತ ಹೇಳ್ಬಿಟ್ಟು ನಾನೇ ಒಂದು ಸ್ವಂತ Outlet ಮಾಡಿಬಿಟ್ಟಿದ್ದೀನಿ. ನಮ್ಮದೇ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಮಾಡಿಬಿಟ್ಟಿದ್ದೀನಿ.
ಅಲ್ಲೂ ಇದು ಸಿಗುತ್ತೆ,
ಇವೆಲ್ಲ ಎಲ್ಲ ಪ್ರಾಡಕ್ಟು ನಮ್ಮಲ್ಲಿ ಸಿಗ್ತವೆ.
ಬೈ ಪ್ರಾಡಕ್ಟು ಸಿಗುತ್ತೆ, ಇಲ್ಲಿ ಯಾವುದು ತೋಟದಲ್ಲಿ ಸಿಗುತ್ತೆ ಅದು ಸಿಗುತ್ತೆ.
ಹಾಂ, ಆಮೇಲೆ ನಮ್ಮ ಸಾವಯವ ಕೃಷಿ ಸಂಘದ ಸುಮಾರು ಒಂದು 80-90 ರೈತರಿದ್ದಾರೆ.
ಹ್ಞೂ.
ಅವರೆಲ್ಲ ಸಾವಯವ ಕೃಷಿ ಆರ್ಗ್ಯಾನಿಕಲ್ಲಿ ಬೆಳೆಸ್ತಾರೆ.
ಓಕೆ.
ಅವ್ರಿಗೇನು ಹೇಳ್ತೀನಿ, ನಮಗೇನು ಅವಶ್ಯಕತೆ ಇದೆ ಎಲ್ಲ ಬೀಜ ಕೊಡ್ತೀನಿ, ನೀವು ಬೆಳೆಸಿ ನನಗೆ ಕೊಡಿ, ನಮ್ಮ ಔಟ್ಲೆಟಲ್ಲಿ ಇಟ್ಕೋತೀವಿ.
ಹಾಂ. ಓಕೆ.
ಆವಾಗ ರೈತರಿಗೂ ಸರಿಯಾದ ಬೆಲೆ ಸಿಗ್ತದೆ.
ಹೌದು.
ಇದು ಮಾರ್ಕೆಟೇ ದೊಡ್ಡ ಸಮಸ್ಯೆ.
ಹಾಂ ಸರ್, ಹೌದು.
ನೆಲ್ಲಿಕಾಯಿ.
ಇದು ಬೆಟ್ಟನೆಲ್ಲಿಕಾಯಿ ನೋಡಿ, ಇಲ್ಲಿ ಆಗ್ತಾವೆ, ಇಲ್ಲಾಗಿ ನೋಡಿ, ಇಲ್ಲಿ ಎಲ್ಲ ಆಗ್ತಾಯಿದೆ.
ಇಲ್ಲೊಂದೇ ಒಂದಿದೆ. ಓ, ತುಂಬ ಇದೆಯಾ? ಹ್ಞೂ.
ಈ ಸ್ಟಾರ್ಟಿಂಗ್ ನೋಡಿ, ಇಲ್ಲೆಲ್ಲ ಆಗ್ತದೆ.
ಹಾಂ ಸರ್. ನಿಮಗೆ ಇದೊಂದು 40 ರೂಪಾಯಿ 50 ರೂಪಾಯಿ ಹಂಗೆ ಹೋಗುತ್ತಾ?
ಹಾಂ,
ಓ ಸರ್, ಬೆಟ್ಟ ನೆಲ್ಲಿಕಾಯಿಗೆ ಎಷ್ಟು ಬೆಲೆ ಇದೆ ಗೊತ್ತಾ?
ಹೌದು.
ಇದು ನಮ್ಮದು ಈ ಬೆಟ್ಟ ನೆಲ್ಲಿಕಾಯಿಗೆ ಈ ಹಸುಗಳೆಲ್ಲ ಹಾಕ್ತೀವಿ ಸರ್ ನಾವು ಪೌಡ್ರ್ ಮಾಡಿ.
ಹಾಂ ಹಾಂ ಹಾಂ.
ಇದು ಒಳ್ಳೆ ಹೆಲ್ತಿಗೆ ಒಳ್ಳೇದು ಹಸುಗಳಿಗೆ,
ಹಸುಗಳಿಗೆ ಹಾಕ್ತೀವಿ ನಾವು.
ಓಕೆ.
ಡೈಜೆಸ್ಟ್ ಸಿಸ್ಟಮ್ ಎಲ್ಲ ಕ್ರಿಯೇಟ್ ಮಾಡ್ತದೆ.
ಹಾಂ ಹಾಂ.
ಇದನ್ನು ನಾವು ಪೌಡ್ರ್ ಮಾಡಿ ನೆಲ್ಲಿಕಾಯಿ ಪೌಡ್ರ್ ಅಂತ ಮಾಡ್ತೀವಿ. ಇದನ್ನು ಸಣ್ಣ ಸಣ್ಣ ತುಂಡು ಮಾಡಿಬಿಟ್ಟು ನೆಲ್ಲಿಕಾಯಿ ಸುಪಾರಿ ಅಂತ ಮಾಡ್ತೀವಿ, ಅಡಿಕೆ ಅದು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದು ತುಂಬ ಒಳ್ಳೆಯದು. ಇದರಿಂದ ಜ್ಯೂಸ್ ಮಾಡ್ತೀವಿ.
ಹ್ಞೂ. ಹೌದು.
ಹಾಂ, ಒಂದು ಸ್ವಲ್ಪ ಶುಗರ್ ಹಾಕಿ ಜ್ಯೂಸ್ ಮಾಡ್ತೀವಿ, ಶುಗರ್ಲೆಸ್ಸು ಒಳ್ಳೆ ಡಯಾಬಿಟಿಕ್ ಪೇಷಂಟಿಗೆ ಬೆಸ್ಟು.
ಹ್ಞೂ. ಸ್ಕ್ವಾಶ್ ಮಾಡ್ತಾರಲ್ಲ, ಅದು ಸ್ವಲ್ಪ ಹಾಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ಕುಡಿಯೋ ಥರ.
ಹಾಂ, ಮಾಡ್ತಾರೆ. ಹಾಂ ಹಾಂ. ಆಮೇಲೆ ನಿಮ್ಗೆ ಹೇಳಿದ್ದಲ್ಲ ಆಮ್ಲ ಆಯಿಲು ಮಾಡ್ತೀವಿ.
ಹಾಂ. ಹ್ಞೂ ಹ್ಞೂ.
ಇವೆಲ್ಲ ನಾವು ಮಾಡಿ ನೋಡಿದ್ದೀವಿ.
ಹೌದು.
ಲಕ್ಷ್ಮಣ ಫಲ ಹಾಕೊಂಡಿಲ್ವಾ?
ಇದೆ ಇದೆ, ರಾಮ್ ಫಲ ಇದೆ, ಲಕ್ಷ್ಮಣ ಫಲ ಇದೆ.
ಇದೇ ಒಂದು ಎರಡು ಸ್ಯಾಂಪಲ್ ಇಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಇದ್ರ ಕಾಂಬಿನೇಷನ್ ಅದು
ಒನ್ ಒನ್ ಹಾಂ ಸೀತಾ
ಹಾಂ,
ಇದು ಅದು ಎಲ್ಲ ಒಂದೇ ಕಡೆ ಸಿಗುತ್ತೆ.
ಇದೆಲ್ಲ ಮಾವಿನ ತೋಟ ನೋಡಿ ಸರ್, ವೆರೈಟೀಸ್ ಆಫ್ ಮಾವು. 4 ವೆರೈಟಿ ನಮ್ಮ ಹತ್ರ. ಕೇಶರ್ ಇದೆ,
ಒಂದು ಫೈರಿ ಅಂತಿದೆ ಮಹಾರಾಷ್ಟ್ರದ ಇದು, ಕೇಸರಿ ಅಂತ ಗುಜರಾತದಿದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಇಲ್ಲಿ ಒಂದು ಏನು 50-50 ಎಲ್ಲ ಬೇರೆ ಬೇರೆ ಟೈಪ್ ವೆರೈಟಿ ಹಾಕ್ಕೊಂಡು
ಹಾಂ
ತೋತಾಪುರಿ ಇದೆ,
ದೇವಗಡ ಆಪೂಸ್,
ಹಾಂ ಹಾಂ
ಆಮೇಲೆ ಬಾದಾಮಿ ಇದೆ,
ಬಾದಾಮಿ
ಓಕೆ.
ಆಮೇಲೆ ದೇವಗಡ ಅಲ್ಫಾನ್ಸು ಇದೆ, ಆಮೇಲೆ ಇನ್ನೊಂದಲ್ಲ ಯಾವುದು ದಪ್ಪ ದಪ್ಪ ಆಗುತ್ತಲ್ಲ
ಹಾಂ ಸರ್.
ಪೈರಿನೇ,
ಬೇರೆ ನಾಗರಾಜ್ ಅವ್ರದ್ದು
ಮಲ್ಲಿಕಾ
ಮಲ್ಲಿಕಾ.
ಮಲ್ಲಿಕ ಮಲ್ಲಿಕ.
ಇದು ಸೋಲಾರಿಂದ ಓಡುವಂಥ ಬೋರು.
ಹಾಂ, ಇದಾ?
ಹಾಂ, ಸೋಲಾರ್ ಕರೆಂಟ್ ಮೇಲೆ.
ಹಾಂ ಹಾಂ. ಈಗ ಓಡುತ್ತಾ?
ಅದು ಬೆಳಿಗ್ಗೆ 9:30 10 ಗಂಟೆ 4 ಗಂಟೆವರೆಗೆ ಓಡ್ತದೆ.
ಸ್ಟಾರ್ಟ್ ಆಗುತ್ತೆ 8.
ಈಗ ಈ ಒಂದು ವೆದರಲ್ಲೂ ಓಡುತ್ತೆ.
ಸ್ವಲ್ಪ ಪ್ರೆಷರ್ ಕಡಿಮೆ, ಬಿಸಿಲಿದ್ದರೆ ತುಂಬ ಪ್ರೆಷರ್ ಬರ್ತದೆ.
ಹಾಂ, ಓಕೆ ಸರ್. ಮಧ್ಯ ಶ್ರೀಗಂಧ ಹಾಕಿದ್ದೀರಾ?
ಹಾಂ, ಶ್ರೀಗಂಧ ಹಾಕಿದ್ವಿ.
ಶ್ರೀಗಂಧ ಇದೆ.
ಸುಮಾರು ಒಂದು 3000 ಮೇಲೆ ಶ್ರೀಗಂಧವೇ
ಹಾಂ ಸರ್. ನಿಮಗೆ 3000 ಶ್ರೀಗಂಧ ಏನಿದೆ ಅದು ಇನ್ಸೂರೆನ್ಸು ಅಲ್ವಾ?
<laughs> ಸರ್. ಹೌದು.
ಮಧ್ಯ ಏನೇನು ಮಾಡ್ಕೋತಿದ್ದೀರಾ ಇವೆಲ್ಲ?
ಹಾಂ, ನೋಡಿ ಸರ್, ಇದು ಹೇಳಿದೆ ನಾನು, ಈ ನೋಡಿ ಎಲ್ಲ ಟೀಕು, ಯಾವುದೂ ನಾವು ಜಾಗ ವೇಸ್ಟ್ ಮಾಡಿಲ್ಲ.
ಟೀಕ್ ಎಲ್ಲ
ಈ ಹಳ್ಳದ ಕೊನೆಗೆ ಆಚೆ ಈಚೆ ಫುಲ್ಲು ಟೀಕ್ ಬೆಳ್ಕೊಂಡು ಬಿಟ್ಟಿದ್ವಿ. ಅದ್ರ ಮಧ್ಯೆ ಎಲ್ಲ ನಾವು ಬೆಟ್ಟದ ನೆಲಕ್ಕೆ ಬೆಳೆಸ್ಕೊಂಡು ಬಿಟ್ಟಿದ್ವಿ.
ಓಕೆ.
ಈ ರೈನಿ ಸೀಸನಲ್ಲಿ ಸ್ವಲ್ಪ ಅಲ್ಲಿ ಹುಲ್ಲು ಬರೋದು, ಬಟ್ ಅದು ನ್ಯಾಚುರಲ್ ಇದು ನಮಗೆ
ಆಮೇಲೆ ಜಾಕ್ ಫ್ರೂಟ್ ಇದೆ,
ಹಾಂ ಹಾಂ
ಗ್ರೀನ್ರಿ ಸಿಗ್ಬೇಕಂದ್ರೆ ಹುಲ್ಲು ಬರಬೇಕು,
ಹಾಂ ಹೌದು.
ಅಂದರೆ ಲುಕ್ ಚೆನ್ನಾಗಿದೆ.
ಜಾಕ್ ಫ್ರೂಟ್ ಇದೆ
ಎಷ್ಟಿದೆ ಸರ್?
ಜಾಕ್ ಫ್ರೂಟ್ ಎರಡಿದೆ.
ಒಂದು ಎರಡು ಇವೆ, ಮೂರು ಒಟ್ಟಿಗೆ ಮೂರಿದೆ.
ಎಷ್ಟು
ಇನ್ನೊಂದು ಬೇರೆ ವೆರೈಟಿ ಹಾಕಿದ್ವಿ.
ಅಲ್ಲ, 25 ಎಕರೆಯಲ್ಲಿ ಎರಡೇ ಜಾಕ್ ಫ್ರೂಟಾ?
ಇಲ್ಲ, ಅದು ಹಾಕಿದ್ವಿ ಬಟ್ ಬರಲಿಲ್ಲ ಅದು ಕರೆಕ್ಟಾಗಿ. ಈಗ 2-3 ಬಂದಿದೆ ಕರೆಕ್ಟಾಗಿ.
ಯಾಕಂದರೆ
ಅದು ಈಲ್ಡ್ ತುಂಬ ಚೆನ್ನಾಗಿ ಬರುತ್ತೆ ಅದರದ್ದು.
ಹ್ಞೂ ಹ್ಞೂ
ಸಾಕು 1 2 3 ಅಷ್ಟೇ, ತುಂಬ ಚೆನ್ನಾಗಿ ಬರುತ್ತೆ ಅದರದ್ದು.
ಒಂದೆರಡು ಇಟ್ಕೊಂಡ್ಬಿಟ್ಟಿದ್ವಿ, ಸಾಕು ಅಷ್ಟು.
ನೀವು ಏನು ಬೈ ಪ್ರಾಡಕ್ಟ್ ಮಾಡ್ತಾಯಿದ್ದೀರಾ,
ಹಾಂ,
ಹಾಂ
ಹಲ್ಸು ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ಬೈ ಪ್ರಾಡಕ್ಟ್ ಮಾಡ್ಬೋದು,
ಜನ
ಹೌದು, ಹ್ಞೂ
ಹಪ್ಪಳ ಮಾಡ್ಬೋದು, ಚಿಪ್ಸ್ ಮಾಡ್ಬೋದು,
ಮಾಡ್ಬೋದು.
ಹೌದು.
ಅದೇನಾಗತ್ತೆ ಸರ್, ಅದು ಸ್ವಲ್ಪ ಆಳುಗಳ ಸಮಸ್ಯೆ ಆಗುತ್ತೆ.
ಅಡುಗೆಗೆಲ್ಲ ಬಳಸ್ತಾರೆ. ಹಾಂ ಹಾಂ
ಇವನ್ನೆಲ್ಲ ಮಾಡೋಕ್ಕೆ ಆಳು ಸಿಗಲ್ಲ ಸರಿಯಾದ ಟೈಮಲ್ಲಿ. ಈಗ ಮಾಡ್ಕೊಂಡಿರೋದೇ ಮೇಂಟೈನ್ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ.
ಹ್ಞೂ ಹಾಂ ಸರ್.
ಬರೋಣ ಸರ್, ಇದು ಮುಂದೆ ಹೋದ್ರಂಗೆ ಬೆಟ್ಟ, <laughs> ನಾವು ಸುಸ್ತಾಗ್ಬಿಡ್ತೀವಿ.
ಸರ್ ಬೆಟ್ಟ ಹತ್ಲೋಣ.
ಇದೆಲ್ಲ ಮಾವಿನ 1200 ಮಾವಿವೆ, 5 ವೆರೈಟಿ.
ಹಾಂ ಹಾಂ ಓಕೆ.
ಇದ್ರ ಮಧ್ಯದಲ್ಲಿ ಇದು ಇದೆ ಶ್ರೀಗಂಧ.
ಈಗ ಹಂಗಾರೆ ನೆಕ್ಸ್ಟು ಎಲ್ಲಿಗೆ ಹೋಗೋಣ ಸರ್?
ಒಂದ್ಸಲ ಹಾಂ.
ಹಾಂ, ಈಗ ನೆಕ್ಸ್ಟ್ ಹೋಗ್ಬಿಟ್ಟು ಸ್ವಲ್ಪ ನೀರು ಕುಡ್ಕೊಂಡು ನೀವು ಒಂದೊಂದಾಗಿ ತೋರಿಸ್ತೀನಿ, ಗಾಣ ತೋರಿಸ್ತೀನಿ.
ಹ್ಞೂ
ಆಮೇಲೆ ನಮ್ಮ ಡೇರಿ ಮನೆಯಲ್ಲಿ ಏನೇನು ಕೆಲಸ ಮಾಡ್ತೀವಿ, ತುಪ್ಪ ಹೆಂಗೆ ತೆಗಿತೀವಿ, ವೇದಿಕ ಪದ್ಧತಿಯಿಂದ ತುಪ್ಪ ತೆಗಿತೀವಿ.
ಓಕೆ. ಹ್ಞೂ
ಆಮೇಲೆ ಈಗ ಎಲ್ಲ ಮಸಾಲೆ ಸಾಮಾನು ಕೂಡ ಮಾಡ್ತೀವಿ ನಾವು.
ಓಕೆ.
ಗರಂ ಮಸಾಲೆ, ಸಾಂಬಾರು ಮಸಾಲೆ, ಆಮೇಲೆ ಕಡಲೆಕಾಯಿ ಚಟ್ನಿ, ಅವನ್ನೆಲ್ಲ ಹೆಂಗೆ ಮಾಡ್ತೀವಿ ಅಂತ ಅಲ್ಲ ನಿಮಗೆಲ್ಲ ಪರಿಚಯ ಮಾಡಿಸ್ಕೊಡ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ ಸರ್, ಹೋಗೋಣ ಹಂಗಾರೆ.
ಹ್ಞೂ.